ತಾಯಿ ಗಿಡ ಸದೃಢ ಇದ್ದದ್ದು ತೆಗಿಬೇಕು. ಅಂದ್ರೆ 4 ಅದ ಸರ್ ಇದು.
33, 34 ಇದೆ ಸರ್. 34 ಇದೆ ಸರ್.
ಹಾ ಸರ್, ಈ 33 34 ಇರೋದ್ರಿಂದ ಸರ್ ಇದು ಎವರೇಜ್ ಆಗಿ 34 ಕೆಜಿ ಆರಾಮ್ ಸರಿ ಬರ್ತದ ಸರ್.
ಓಹೋ ಹೋ. ಹ್ಮ್
ಇದು ನೋಡಿದ್ರೆ ನಿಮ್ಗೆ ಈಗಲೇ 40 ಕೆಜಿ 50 ಕೆಜಿ ಬರೋ ತರ ಕಾಣಿಸ್ತದ ಸರ್ ಗೊಣಿ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ. ಹಾ, ಐತೆ ಸರ್.
ಐತೆ.
ನೋಡ್ಬೋದು ಈ ರೀತಿಯಾಗಿ ಡ್ರೆಸ್ ಅನ್ನ ಇಲ್ಲಿ ಚೇಂಜ್ ಮಾಡ್ಕೋಬೇಕಾಗ್ತದೆ. ಜೊತೆಗೆ ಚಪ್ಪಲಿಗಳು ಕೂಡ ಚೇಂಜ್ ಮಾಡ್ಕೊಂಡು ಈಗ ಲ್ಯಾಬ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ.
ಇದು ಆಪರೇಷನ್ ಥಿಯೇಟರ್ ತರನ ಸರ್. ಅವರು ಮನುಷ್ಯರ ಆಪರೇಷನ್ ಮಾಡ್ತಾರೋ, ನಾವು ಗಿಡಗಳದ್ದು ಆಪರೇಷನ್ ಆಗ್ತದೆ.
ಹಾ. ಓಹೋ ಹೋ.
ಈ ತರ ವರ್ಕ್ ನಡೀತಾ ಇರ್ತದೆ. ಈಗ ನಾವು ಜವಾರಿ ಮತ್ತು G9 ಮತ್ತು ಏಲಕ್ಕಿ ಮಾಡ್ತೀವಿ ಸರ್.
ಸರ್, ಯಾವ ತರ ಯಾಲಕ್ಕಿ?
ಏಲಕ್ಕಿ ನಮ್ಮ ಭಾಗದೊಳಗೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಹೆಚ್ಚಾಗಿ G9 ಮತ್ತು ಜವಾರಿನ ಜಾಸ್ತಿ ಒತ್ತು ಕೊಟ್ಟು ಮಾಡ್ತೀವಿ ಸರ್.
ಹಾ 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 ಹಾ.
ಈಗ ಇದು ಹೋಗಾಕ ರೆಡಿ ಆಗಿದೆ ಸರ್. ಈ ತರ ಬೇರ್ಗಳು ಬಿಟ್ಟು ಇದನ್ನಾಯ್ತು ಅಂದ್ರೆ ಈ ಪ್ಯಾಕೆಟ್ ಇಲ್ಲ ಸರ್.
ಓ, ಅಂದ್ರೆ ಹೊರಗಡೆ ಪಾಕೆಟ್ ಮಾಡ್ಲಕ್ ರೆಡಿ.
ಈಗ ಹೋಗಿ ಅಲ್ಲಿ ಟ್ರೇ ಒಳಗೆ ಪ್ಲಾಂಟೇಶನ್ ಆಗ್ತದೆ.
ಹ್ಮ್.
ಆ ಲ್ಯಾಬ್ ಇಂದ ಒಳಗಡೆ ರೂಟಿಂಗ್ ಗಿಡಗಳು ಏನ್ ನೋಡಿದ್ರಲ್ಲ ಸರ್ ನೀವು, ಆ ರೂಟಿಂಗ್ ಬಂದಿರೋ ಗಿಡಗಳು ಈ ತರ ಬಂದಿರ್ತವೆ ಸರ್.
ಹಾ ಸರ್. ಓಹೋ ಹೋ ಹೋ.
ಈ ತರ ಬಂದಿರ್ತವೆ, ನೀವು ನೋಡ್ಬೋದು.
ಇದನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಈಗ ಟ್ರೇಗೆ ಹಾಕೋದು.
ಇವರು ವಾಶ್ ಮಾಡ್ತಾ ಇದಾರೆ ಸರ್. ಅಲ್ಲಿ ವಾಶ್ ಮಾಡಿ ಈ ತರ ಇದ್ರೊಳಗೆ ಗ್ರೇಡಿಂಗ್ ಮಾಡ್ತಾರೆ sir.
ಹಾ ಹಾ
First grade, second grade, third grade ಅಂತ ಸೈಜ್ ಮೇಲೆ.
ಹಾ ಹಾ. ಸೈಜ್ ಮೇಲೆ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ತೆರದಾಳದಲ್ಲಿದ್ದೀವಿ. ಒಂದು ವರ್ಷದ ಹಿಂದೆ ಸರ್ ಅವ್ರ ಜೊತೆ ಇದೇ ಬೋರ್ಡ್ ಹತ್ರ ನಿಂತ್ಕೊಂಡು ಅಂಗಾಂಶ ಬಾಳೆ ಕೃಷಿ ಬಗ್ಗೆ ವಿಡಿಯೋನ ಮಾಡಿದ್ವಿ. ಆ ಸಮಯದಲ್ಲಿ ಇವ್ರ ಲ್ಯಾಬ್ ಇನ್ನೂ ಇಂಪ್ರೂವ್ಮೆಂಟ್ ನಡೀತಾ ಇತ್ತು. ಆ ಲ್ಯಾಬ್ ಬಗ್ಗೆ ಅಷ್ಟೊಂದು ಮಾಹಿತಿ ಸಿಕ್ಕಿರ್ಲಿಲ್ಲ. ಇವತ್ತು ವಿಶೇಷವಾಗಿ ಇವರ ಲ್ಯಾಬಲ್ಲಿ ಯಾವ ತರ ಸಸಿಗಳು ತಯಾರಾಗ್ತವೆ, ಏನೇನು ಚಟುವಟಿಕೆಗಳಿವೆ, ಯಾವ ರೀತಿ ರೈತರಿಗೆ ಉತ್ತಮ ಗುಣಮಟ್ಟದ ಸಸಿಗಳನ್ನ ಒದಗಿಸ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮತ್ತೊಮ್ಮೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ಪ್ರಕಾಶ್ ಬಾಹುಬಲಿ ಹಾಡ್ಕರ್ ಅಂತ ಹೇಳಿ ಸರ್. ತೇರದಾಳ ಊರು, ತೇರದಾಳ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಸರ್, ಈಗ ಲ್ಯಾಬು ಹೊಸ ಲ್ಯಾಬ್ ಮಾಡ್ಕೊಂಡಿದ್ದೀರಿ.
ಮಾಡಿದ್ವಿ ಸರ್.
ಯಾವ ತರ ಗುಣಮಟ್ಟದ ಸಸಿಗಳು ಸಿಗ್ತವೆ, ಯಾವ್ಯಾವ ಕೆಲಸಗಳು ಯಾವ ತರ ನಡೀತವೆ, ಒಂದೊಂದಾಗಿ ವಿವರಿಸ್ತಾ ಹೋಗಿ ಸರ್.
ಹಾಂ ಸರ್. ಈಗ ಹೋದ ಸಲ ಏನಾಗಿತ್ತು ಸರ್, ಅಲ್ಲಿ ಬಾಡಿಗೆ ಜಾಗದಾಗ ಇದ್ರಿ ನೀವು ಬಂದಾಗ.
ಹೌದು ಸರ್.
ಈಗ ಇಲ್ಲಿ ಬಂದು ಎಲ್ಲ ಹೊಸ ಇದನ್ನು ಮಾಡ್ತಾ ಇದ್ವಿ ನೀವು ಬಂದಾಗ. ಈಗ ಮಾಡಿ ಎಲ್ಲ ರೆಡಿ ಮಾಡಿದ್ವಿ ಸರ್. ಈಗ ಯಾವ ಥರ ಅಂತಂದ್ರೆ ಪೂರ್ತಿ ಹೈಜೆನಿಕ್ ಆಗಿ, ಅಂದ್ರೆ ಸ್ವಚ್ಛತೆ ಮತ್ತು ಇದನ್ನು ತಗೊಂಡು ಕ್ಲೀನ್ ಎಲ್ಲ ಸೂಕ್ಷ್ಮತೆ ಮತ್ತು ಸ್ವಚ್ಛತೆಯಿಂದ ಭಾಳ ಚೆನ್ನಾಗಿ ರೆಡಿ ಮಾಡಿದ್ವಿ ಸರ್. ಈ ಉತ್ತರ ಕರ್ನಾಟಕ ಭಾಗದೊಳಗನ ಒಂದು ಮಾದರಿ ಲ್ಯಾಬ್ ಅಂತ ನೀವು ನೋಡಿದ್ರೆ ಗೊತ್ತಾಗ್ತದೆ ಸರ್.
ಹಾಂ, ನಮಗೂ ನೋಡೋ ಉತ್ಸಾಹ ಆದ್ರೆ ಜೊತೆಗೆ ನಮ್ಮ ವೀಕ್ಷಕರಿಗೂ ತೋರಿಸಿ.
ನಾವು ಹೇಳೋಕ್ಕಿಂತ ನೀವು ಸ್ವತಃ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಅದಕ್ಕೆ ಸರ್ ನೋಡ್ರಿ ಸರ್, ನೀವು ಬಂದು ಇದನ್ನ ನೋಡ್ರಿ ಯಾವ ಥರ ರೆಡಿ ಮಾಡ್ತೀವಿ, ಯಾವ ಥರ ಕ್ವಾಲಿಟಿಯಾಗಿ ತಯಾರಾಗ್ತದ. ಮತ್ತು ಮೊದಲೆಲ್ಲ ಗಡ್ಡೆ ಬೇರೆ ಕಡೆಯಿಂದ ತರೋದು ಇದನ್ನು ಮಾಡ್ತಿದ್ವಿ. ಈಗೆಲ್ಲ ನಮ್ಮ ಹೊಲದೊಳಗನ ಪ್ಲಾಂಟೇಶನ್ ಮಾಡಿ ಇಲ್ಲಿಂದನ ಗಡ್ಡೆ ತಯಾರು ಮಾಡಿ ಅದಕ್ಕೆ ಯಾವ ಥರ ಒಂದು ರೋಗರಹಿತವಾಗಿ ತಯಾರು ಮಾಡಿ ಬೆಳಿಬೇಕಂತೇಳಿ ನೋಡಿಕೊಂಡು ರೆಡಿ ಮಾಡಾಕತ್ತೀವಿ ಸರ್. ಈಗ ರೆಡಿ ಮಾಡಿ ಆಲ್ರೆಡಿ ಗಿಡ ಹೊರಗಡೆ ಕೊಡ್ತಾ ಇದೀವಿ ಸರ್.
ಹೌದು ಸರಿ ಸರ್, ಯಾವ ರೀತಿ ಚಟುವಟಿಕೆ ನಡೀತದೆ ತೋರಿಸಿ.
ಬರ್ರಿ ಸರ್ ನೋಡಿ.
ಸರ್, ಇದು ನಮ್ಮ ಪ್ಲಾಟ್ ರೀ ಇದ.
ಹಾಂ ಹಾಂ ಹಾಂ
ಈಗ ಇಲ್ಲಿಂದ ಯಾವ ತರ ಗಡ್ಡೆ ತೆಗಿತೀವಿ, ನಿಮ್ಗೆ ಯಾವ ತರ ಇದನ್ನ ಮದರ್ ಗಿಡ ಅಂದ್ರ ತಾಯಿ ಗಿಡ ಯಾವ ತರ ಇರ್ತದ ಅಂತ ನಿಮ್ಗೆ ತೋರಿಸ್ತೀವಿ ಸರ್. ಈಗ ಇದು G9 variety ಅದ ಸರ್.
ಯಾವ ವೆರೈಟಿ ಅದ ಸರ್ ಇದು? ಹಾಂ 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 ಈಗ ಗಿಡ ಸೆಲೆಕ್ಷನ್ ಮಾಡ್ಬೇಕಂದ್ರೆ, ಗಡ್ಡೆ ತೆಗಿಬೇಕಂದ್ರೆ ಎಷ್ಟು ದಿನದ ಬೆಳೆ ಇರ್ಬೇಕು ಸರ್?
ಈಗ G9.
ಯಾವ
ಅದು ಗೊನೆ ಬಂದಿರತಕ್ಕಂತ ಗಿಡದ ತಾಯಿ ಗಿಡ ಅಂದ್ರ ಕ್ಯಾರೆಕ್ಟರ್ ನಮ್ಗೆ ಅರ್ಥ ಆಗೋದು ಯಾವ ತರ ಸರ್? ಆ ಚಿಪ್ಪುಗಳಿಂದನೇ ಅರ್ಥ ಆಗೋದು ಅದು. ಅಂದ್ರೆ ಎಷ್ಟು ಗಿಡ ಚಿಪ್ಪು ಬರ್ತದ, ಎಷ್ಟು ಅಣಗಿ ಬಿಟ್ಟದ ಅಂತ ನೋಡಿದ ಮೇಲೆ ನಾವು ಅದನ್ನ ಅದು ಇರ್ಬೇಕು.
ಎಷ್ಟು ಅಣಗಿ ಬಿಟ್ಟದಂತ
ಆಮೇಲೆ ರೋಗಗಳು ಇರಬಾರ್ದು. ಆ ಗಿಡದ ಬಡ್ಡಿ ಸ್ಟೆಮ್ನು ಎಷ್ಟು ಚೆನ್ನಾಗಿ ಬೆಳ್ತದ, ಅದು ಎಷ್ಟು ತಾಕತ್ಲೆ ಐತಿ ಗಿಡ ಅನ್ನೋದು ನೋಡ್ಕೊಂಡು ನಾವು ಗಡ್ಡೆ ಸೆಲೆಕ್ಟ್ ಮಾಡ್ತೀವಿ ಸರ್.
ಹ್ಮ್ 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 ತೋರಿಸಿ ಸರ್ ಯಾವ ಥರ.
ಬರ್ರಿ ಸರ್. ಸರ್, ಯಾವ ತರ ನೀವು ಗಡ್ಡೆ ಸೆಲೆಕ್ಷನ್ ಮಾಡ್ತೀರಿ ಅಂತ ಕೇಳ್ತಿದ್ರಲ್ಲ ಸರ್, ಈ ತರ ಗೊನೆ ಇರ್ಬೇಕು ಸರ್.
ಹಾಂ ಸರ್.
ಇದಕ್ಕೆ ಇಲ್ಲಿ ಬರ್ತಾ ಇರೋದೈತ್ರಿ, ಇಲ್ಲಿ ಬಂದಿದ್ದದ ಸರ್.
ಓಹೋ ಹೋ ಹೋ. ಹಾಂ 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 ಎರಡು ಇದಾವೆ ಸರ್ ಇಲ್ಲಿ.
ಎರಡು ಅದಾವ ಸರ್ ಇಲ್ಲಿ, ನೀವು ಎರಡೂನು ನೋಡ್ಬೋದು.
ಹಾಂ ಹಾಂ ಹಾಂ
ಅದು ಒಂದು 14ವರೆಗೂ ಚಿಪ್ ಅದ ಸರ್, ಅದು ಎನಿಸಿದ್ರೆ.
ಹಾಂ ಸರ್. ಹಾಂ ರೀ.
ಇದು ಒಂದು 14-15 ಚಿಪ್ ಅದ ಸರ್.
ಹಾಂ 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 ಹಾಂ
ಈ ತರ ಅಂದ್ರ ತಾಯಿ ಗಿಡ ಏನ್ ಕ್ಯಾರೆಕ್ಟರ್ ಹೋಲ್ತದಲ್ಲ ಸರ್, ಇದನ್ನು ಸ್ಟೆಮ್ ಹಿಡಿಯುದು ಅದನ್ನ ಇದು ಈಗ 34, 33, 34 ಅದ ಸರ್.
ಹಾಂ ರೀ ಸರ್.
ಇದನ್ನು ಸ್ಟೆಮ್ ನೋಡ್ಬೋದು ನೀವು.
ಹಾಂ ಹಾಂ ಹಾಂ
ಅಂದ್ರ ಇದ್ರ ಗರ್ತ್ ಯಾವ ತರ ಇರ್ತದ ಆ ತರ ಗಿಡದ ಕ್ಯಾರೆಕ್ಟರ್ ಅಂದ್ರ ಈ ಟೋಟಲ್ ಆಗಿ ಇದ್ರದ್ದು ಕ್ಯಾರೆಕ್ಟರ್ ನೀವು ಹೋಲ್ಬೇಕಂತಂದ್ರೆ tissue culture ಅಲ್ಲಿ ಈ ತರ ಗಡ್ಡೆಯಿಂದ ಚೆನ್ನಾಗಿರೋ ಗಡ್ಡೆನ ತೆಗಿಬೇಕಾಗ್ತದೆ.
ಹ್ಮ್ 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 ಓಹೋ ಹೋ ಹೋ ಹೋ.
ತಾಯಿ ಗಿಡ ಸದೃಢ ಇದ್ದದ್ದು ತೆಗಿಬೇಕು. ಅಂದ್ರೆ 4 ಅದ ಸರ್ ಇದು.
33, 34 ಇದೆ ಸರ್. 34 ಇದೆ ಸರ್.
ಹಾ ಸರ್, ಈ 33, 34 ಇರೋದ್ರಿಂದ ಸರ್ ಇದು ಎವರೇಜ್ ಆಗಿ 34 ಕೆಜಿ ಆರಾಮ್ ಸರಿ ಬರ್ತದ ಸರ್.
ಓಹೋ ಹೋ. ಹ್ಮ್ ಹ್ಮ್
ಇದು ನೋಡಿದ್ರೆ ನಿಮ್ಗೆ ಈಗಲೇ 40 ಕೆಜಿ 50 ಕೆಜಿ ಬರೋ ತರ ಕಾಣಿಸ್ತದ ಸರ್ ಗೊನೆ.
ಹ್ಮ್ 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 ಓಹೋ ಹೋ. ಹಾಂ ಐತೆ ಸರ್.
ಐತೆ ಇಲ್ಲ ಸರ್?
ಹಾಂ ಸರ್.
ಈ ತರ ಸರ್. ಯಾಕೆ ಇದು ಎರಡನೇ ಬೆಳೆ ಸರ್, ಇದು ಕುಳೆ ಬೆಳೆ.
ಹ್ಮ್ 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 ಹ್ಮ್
ಈಗ ಇದ್ರೊಳಗಿಂದ ನಾವು ಗಡ್ಡೆ ತೆಗಿಯಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ತೆಗಿಯೋದ್ ನಾವು ಒಂದೇ ಬೆಳೆಯೊಳಗಿಂದ ತೆಗಿತೀವಿ ಸರ್. ರೋಗ ಕಡಿಮೆ ಇರೋದು, ಯಾವ್ದು ರೋಗ ಇರಲೇ ಇರ್ದಕ್ಕಂತ ಬೆಳೆಯಿಂದ ತೆಗಿತೀವಿ.
ಒಂದನೇ ಬೆಳೆ ರೀ. ಹ್ಮ್ ಹ್ಮ್
ಇದನ್ನ ನಿಮ್ಗೆ ಈಗ ನಾನು tissue culture ಅಂದ್ರೆ ಏನು ರೈತರಿಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶದಿಂದ ಇದನ್ನ ಯಾವ ತರ ತೆಗೆದು ನಾವು ಹೆಂಗ್ ಪ್ರೊಸೆಸ್ ಮಾಡ್ತೀವಿ ಅನ್ನೋದು ನಿಮ್ಗೆ ತೋರ್ಸೋಕೆ ಒಂದ್ ಎರಡು ಗಡ್ಡೆ ತೆಗೆದು ತೋರಿಸ್ತೀವಿ ಸರ್.
ಓಕೆ.
ಅದು ಹಿರಿಯರ್ ಅಂತಾರಲ್ಲ ಸರ್, ಬೀಜ ಇದ್ದಂಗೆ ಬೆಳೆ ಇರ್ತದ, ಅದು ಇದನ್ ಬರ್ತದೆ ಅಂತ, ಆ ತರ ಸರ್ ಇದು. ಇದು ತಾಯಿ ಸದೃಢ ಇದ್ರೆ ಅದ್ರದ್ದು ಹುಟ್ಟುವಂತ ಮಕ್ಕಳುಗಳನ್ನು ಸದೃಢವಾಗಿ ಹುಟ್ಟುತ್ತವ ಸರ್, ಆ ತರ ಸರ್.
ಹ್ಮ್ ಸದೃಢವಾಗಿರ್ತದೆ. ಓಕೆ.
ಇದನ್ನ ತೆಗಿಬೇಕಾದ್ರೆ ಆಗ್ಲೇ ಹೇಳಿದ್ನಲ್ಲ ಸರ್ ನಿಮ್ಗ, ಈ ಚೂಪು ಕಂದುಗಳು ಇರೋದನ್ನ ಚೂಪ್ ಎಲೆಗಳು ಇದು ಬರ್ಬೇಕ್ರಿ ಈ ತರ.
ಹ್ಮ್ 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 ಹ್ಮ್
ಅಂದ್ರ ಕೆಳಗಡೆನ ನೀರ್ ಮರಿ ಇರಬಾರ್ದು. ನೀರ್ ಮರಿ ಅಂದ್ರೆ ಎಲೆ ಅಗಲ ಇರಬಾರ್ದು.
ಓಹೋ ಹೋ ಹೋ.
ಈ ಚೆನ್ನಾಗಿರೋ ಮರಿನ ಈ ಗಡ್ಡೆಗೆ ಪೆಟ್ಟಾಗ್ಲಾರ್ದ ರೀತಿ ಈ ತರ ಇದನ್ನ ತೆಗಿಬೇಕು ಸರ್.
ಹ್ಮ್ ಹ್ಮ್ ಹಾಂ ಹಾಂ ಗುಂಡು ಗಡ್ಡೆ ಸಿಗ್ಬೇಕು.
ಗುಂಡು ಗಡ್ಡೆ ನಮಗ್ ಸಿಗ್ಬೇಕು ಸರ್ ಇದು. ಹಾ, ಇದು ಸಿಗ್ಬೇಕು.
ಹಾಂ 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 ಹಾಂ
ಇದೆಲ್ಲ ಕಟ್ಟಾಗಿ ಹೋಗ್ತದ ಸರ್. ಇದ್ರೊಳಗೆ ನಾವು ತಗೊಳ್ಳೋದು ಮೇನ್ ಮೆರೆಸ್ಟಿಮ್ ಇಂದ 1 ರಿಂದ 1.5 ಇಂಚ್ ತಗೋತೀವಿ ಸರ್, ಇದು ಅಷ್ಟೇ ತಗೋತೀವಿ.
ಅಷ್ಟೇ ರೀ. ಹಾಂ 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 ಹಾಂ
ಅಲ್ಲಿ ಲ್ಯಾಬ್ ಒಳಗೆ ಪ್ರೊಸೆಸ್ ಯಾವ ತರ ಆಗ್ತದೆ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ಸರ್.
ಓಕೆ
ಈ ತರ ಗಡ್ಡೆ ತಂದಿರ್ತೀವಿ ಸರ್, ಅಲ್ಲಿಂದ ತಂದು ಇದನ್ನ ಈ ತರ ಕಟ್ ಮಾಡ್ಕೊಂತೀವಿ ಸರ್. ಈ ತರ ಕಟ್ ಮಾಡಿ ತೆಗಿತೀವಿ ಸರ್.
ಅಂದ್ರೆ ಇಷ್ಟೇ ಪಾರ್ಟ್ ನಿಮ್ಗೆ ಯೂಸ್ ಆಗದ್ರಿ?
ಇದಕ್ಕಿಂತನೂ ಕಡಿಮೆ ಹೋಗ್ತದ ಸರ್. ಇಲ್ಲಿ ಏನದ ಸರ್ ಮಧ್ಯದೊಳಗ ಇದು ಅಷ್ಟೇನೆ ಯೂಸ್ ಆಗ್ತದ ಸರ್.
ಹಾಂ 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 ಹಾಂ. ಓ ಹೋ ಹೋ.
ಇದು ಈ ತರ ಹೋಗ್ತದ ಸರ್. ಈ ತರ ಈ ಸ್ಟೇಜ್ ಅಲ್ಲಿ ತಗೊಂಡ್ ಬಂದು ಇದನ್ನ ಏನ್ ಮಾಡ್ತೀವಿ ಸರ್, ಒಂದು ತಾಸ ಇದು ರೆಡೋಮಿಲ್ ಅಲ್ಲಿ ಡಿಪ್ ಮಾಡಿ ಇಟ್ಬಿಡ್ತೀವಿ ಸರ್.
ಓ ಹೋ ಹೋ ಹೋ.
ಇದು ಇಷ್ಟು, ಇದನ್ನ ಇನ್ನು ಮತ್ತೆ ಲೇಯರ್ ಕಟ್ ಮಾಡ್ತೀವಿ ಸರ್. ಇದು ಕಟ್ ಮಾಡಿ ಒಳಗೆ ಹೋಗುವಾಗ ಇಷ್ಟು ಇಷ್ಟು ಒಂದು 2 ಇಂಚ್ ಕೊಟ್ಟಿರ್ತೀವಿ ಸರ್, 2ರಿಂದ 3 ಇಂಚ್ ಒಳಗಡೆ ಕೊಡ್ತೀವಿ ಸರ್.
ಹಾಂ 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 ಹಾಂ. 2 ಇಂಚ್ ಅಷ್ಟೇ ಒಳಗೆ ಹೋಗ್ತದೆ. ಹಾಂ ಹಾಂ ಹಾಂ
ಇದು ಅಲ್ಲಿ ಕೊಟ್ಟ ಮೇಲೆ ಅಲ್ಲಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಹಾಂ ಹಾಂ. ಸರ್, ಅಂದಾಜು ಈ ರೀತಿ ಒಂದು ಗಡ್ಡೆಯಿಂದ ಎಷ್ಟು ಸಸಿಗಳು ತಯಾರಾಗ್ತಾವೆ ಸರ್?
ಇದು ಹ್ಞೂ ಸರ್, ಹ್ಞೂ ಸರ್, ಇದು ಯಾವ ತರ ಸಕ್ಸಸ್ ಆಗ್ತೈತೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ ಹಾಂ
ಒಂದು, ಇದು ಎಷ್ಟು ಇದ್ರೊಳಗೆ ರೋಗ ಇಲ್ಲ, ಇದು ಯಾವ ತರ ಸಕ್ಸಸ್ ಆಗ್ತೈತೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಒಂದು.
ಹಾಂ
ಅದು ಬಿಟ್ರೆ ಸರ್, ಇದಕ್ಕೆ ಮಿನಿಮಮ್ ಅಂತ ಇಷ್ಟೇ ಅಂತ ಸೈಕಲ್ಸ್ ಅಂತ ಇದೆ ಸರ್. ಇದು ಒಂದು 4ರಿಂದ 5 ಸೈಕಲ್ ಮಾಡಿ ಇದನ್ನ ತೆಗೆದಿರ್ತೀವಿ.
ಹಾಂ.
ಅಷ್ಟರೊಳಗೆ ಅದು ಎಷ್ಟು ಸಸಿಗಳು ಕೌಂಟ್ ಆಗಿ ಅದು ಚೆನ್ನಾಗಿ ಮಲ್ಟಿಪ್ಲಿಕೇಶನ್ ಯಾವ ತರ ಬರ್ತದೋ ಅದ್ರ ಮೇಲೆ ಇದು ಎಷ್ಟು ಸಸಿ ಉತ್ಪಾದನೆ ಆಗ್ತದೆ ಅಂತ ಹೇಳ್ಬೋದು ಸರ್.
ಓಕೆ.
ಬರ್ರಿ ಸರ್, ಇದು media preparation room sir.
Media preparation.
Room ಅಂದ್ರೆ ಇದು ನೀವು ಇದಕ್ಕೆ ಬೇಕಾಗಿದಂತ ಆಹಾರವನ್ನ ಯಾವ ತರ ತಯಾರು ಮಾಡ್ಕೋತೀರಿ ಅಂತ ಹೇಳಿ.
ಹಾಂ ಹಾಂ ಹಾಂ.
ಇದು ಸ್ಟೆರರ್ ಸರ್. ಇದು
ಸ್ಟೆರಲ್ ರೀ?
ಮ್ಯಾಗ್ನೆಟಿಕ್ ಸ್ಟೆರರ್ ಅಂತಾರೆ ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಇದು ಮಿಕ್ಸ್ ಮಾಡ್ಕೊಳಕ್ ಇದು ಮ್ಯಾಗ್ನೆಟಿಕ್ ಸ್ಟೆರರು, ಇದು ರೊಟೇಟಿಂಗ್ ಸ್ಟೆರರು.
ಓ ಹೋ ಹೋ ಹೋ. ಹಾಂ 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 ಹಾಂ.
ಇದಕ್ಕೆ ಇದನ್ನ ಮಾಡ್ಕೊಂಡಿರ್ತೀವಿ ಸರ್.
ಇದರಲ್ಲಿ ರೊಟೇಟ್ ಮಾಡೋದು.
ಇದರಲ್ಲಿ ರೊಟೇಟ್ ಮಾಡಿ ಮಿಕ್ಸ್ ಜಾಸ್ತಿ ಇದ್ರೆ ಇದ್ರೊಳಗೆ ಹಾಕೋತೀವಿ ಸರ್.
ಹಾಂ ಹಾಂ
ಕಡಿಮೆ ಪ್ರಮಾಣದೊಳಗಿದ್ರೆ ಇದಕ್ಕೆ ಬೇಕಾಗಿದಂತ ಇದನ್ನೆಲ್ಲ ಇದ್ರೊಳಗೆ ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ
ಇದು ಇಲ್ಲಿ ಮಿಕ್ಸ್ ಆಗ್ತಾ ಐತೆ ಸರ್. ಇದರಲ್ಲಿ ಕೆಮಿಕಲ್ ಇರ್ತದೆ.
ಹಾಂ ಹಾಂ.
ಇದನ್ನ ತಗೊಂಡೋಗಿ ಇದು ಯಾವ ತರ ಏನು ರೆಡಿ ಆಗ್ತದೆ ಅಂತ ಅಲ್ಲಿ ಮುಂದಿನ ಇದ್ರ ಅಲ್ಲಿ ತೋರಿಸ್ತೀನಿ ಸರ್. ಇನ್ನೊಂದು ರೂಮ್ನೊಳಗೆ ಐತೆ.
ಓಕೆ.
ಅದಕ್ಕೆ ಬೇಕಾಗಿದಂಥ ಹಾರ್ಮೋನ್ಸು ವಿಟಮಿನ್ಸ್ಗಳೆಲ್ಲ ಈ ತರ ಇರ್ತವೆ ಸರ್.
ಹಾಂ ಹಾಂ. ಫ್ರಿಜ್ಜಲ್ಲೇ ಇಡ್ಬೇಕು ರೀ?
ಫ್ರಿಜ್ಜಲ್ಲೇ ಇರ್ತವೆ ಸರ್. ಇಲ್ಲಿ ಹೊರಗಡೆ ಇರುವಂಥವು ಹೊರಗಡೆ ಇರ್ತವೆ ಸರ್.
ಹಾಂ ಹಾಂ ಹಾಂ
ಈ ತರ ಇರ್ತವೆ.
ಹಾಂ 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 ಹಾಂ
ಇದೇ ಲ್ಯಾಬ್ ಸರ್, ಈಗ ಹೊಸದು ಕಟ್ಟಡ ಮಾಡಿದ್ದು.
ಹಾಂ ಹಾಂ ಹಾಂ.
ಇನ್ನ ಮ್ಯಾಲೆ ಬೇರೆ ಇದನ್ನ ಕಟ್ಟೋದೈತ್ರಿ. ಈಗ ಇದನ್ನ ಕೆಳಗಡೆ ಏನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಸ್ಟಾರ್ಟ್ ಈಗ ಚಾಲು ಅದ ಸರ್.
ಈ ವರ್ಕ್ ಪ್ರಾಸೆಸ್ ನಡೆದ್ರಿ?
ಈಗ
ಓಕೆ.
ಬರ್ರಿ ಸರ್, ಬರ್ರಿ ಸರ್.
ಇದೇನು ವಾಶ್ರೂಮ್ ಏನು ಸರ್?
ಇದು ಕೈ ಕಾಲುಗಳು ತೊಳ್ಕೊಳ್ಳೋದು, leg and hand wash sir ಇದು.
ಅಂದ್ರೆ ಈ ಲ್ಯಾಬ್ ಎಂಟ್ರ್ ಆಗ್ಬೇಕಂದ್ರೆ
ಇದು ಈ ತರ ಎಲ್ಲ ಇರ್ಲೇಬೇಕು ಸರ್.
ಕೈ ಕಾಲು ತೊಳ್ಕೊಂಡೆ ಒಳಗೆ ಹೋಗೋದು ರೀ?
ಕೈ ಕಾಲು ತೊಳ್ಕೊಂಡು ಇದು ಹಾಕೊಂಡು ಒಳಗೆ ಹೋಗ್ಬೇಕು.
ಹಾಂ ಹಾಂ ಹಾಂ.
ಇಲ್ಲಿ ಕೈ ಕಾಲುಗಳನ್ನು ತೊಳ್ಕೊಂಡು ಸರ್, ತೊಳ್ಕೊಂಡ್ಮೇಲೆ ಇಲ್ಲಿ ಬರ್ತೀವಿ ಸರ್.
ಹಾಂ ಸರ್.
ಬರ್ರಿ ಸರ್ ಇಲ್ಲಿ.
ಹಾಂ ಹಾಂ. ಇಲ್ಲಿಂದ ಮತ್ತೊಂದು ಸೆಕ್ಷನ್ ರೀ?
ಇಲ್ಲಿ ಒಂದು ಮತ್ತೆ ಇದು ಸರ್ ಡ್ರೆಸ್ಸಿಂಗ್ ರೂಮ್ ಸರ್. ಇದು ಡ್ರೆಸ್ಸಿಂಗ್ ರೂಮ್ ಸರ್.
ಓಹೋ, ಡ್ರೆಸ್ಸಿಂಗ್ ರೂಮ್ ಏನ್ರಿ ಇದು? ಹಾಂ ಹಾಂ.
ಇಲ್ಲಿ ಈ ತರ ಎಲ್ಲ ಶರ್ಟು ಇದನ್ನು ಹಾಕೊಂಡಿರ್ತಾರೆ ಸರ್. ಇಲ್ಲಿ ಕ್ಯಾಪು ಮಾಸ್ಕ್ ಇದು ಹಾಕೊಂಡು ಇಲ್ಲಿ ಚಪ್ಪಲಿಗಳು ಈ ತರ ಎಲ್ಲ ಸಪ್ರೇಟ್ ಸರ್.
ಓಹೋ ಹೋ. ಚಪ್ಪಲಿಗಳು ಸಪ್ರೇಟ್? ಹಾಂ ಹಾಂ ಹಾಂ.
ಇದು ಹಾಕೋರಿ ಸರ್.
ನಾವು ಹಾಕೋಬೇಕ್ರಿ?
ಹಾಂ ಸರ್, ಹಾಕೋರಿ.
ಫೋನು ಬಳೆ ಎಲ್ಲಾನು ಬಿಚ್ಚಿಡ್ಬೇಕ್ರಿ.
ಇಲ್ಲೆಲ್ಲ ಬಿಚ್ಚಿ ಏನೋ ಇಡ್ಬೇಕು ಸರ್.
ಓಹೋ ಹೋ.
ಒಳಗಡೆ ವರ್ಕ್ ಮಾಡುವಾಗ ಅದ್ರೊಳಗೆ ಕಂಡಮ್ನೇಷನ್ ಇದು ಇದಾಗ್ತದ, ಬ್ಯಾಕ್ಟೀರಿಯಾ ಫಂಗಸ್ಗಳು ಹೋಗ್ತಾವ, ಎಲ್ಲಾನು ಇದನ್ನ ಮಾಡ್ಲೇಬೇಕು ಸರ್.
ಹಾ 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 ಹಾ. ಅದಕ್ಕೋಸ್ಕರ ಎಲ್ಲಾನು ಇಲ್ಲೇ ಚೇಂಜ್ ಮಾಡೋದು.
ಹಾಂ ಸರ್.
ಫ್ರೆಂಡ್ಸ್ ನೋಡ್ಬೋದು, ಈ ರೀತಿಯಾಗಿ ಡ್ರೆಸ್ ಅನ್ನ ಇಲ್ಲಿ ಚೇಂಜ್ ಮಾಡ್ಕೋಬೇಕಾಗ್ತದೆ. ಜೊತೆಗೆ ಚಪ್ಪಲಿಗಳು ಕೂಡ ಚೇಂಜ್ ಮಾಡ್ಕೊಂಡು ಈಗ ಲ್ಯಾಬ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿಂದ ಮತ್ತೊಂದು ಸೆಕ್ಷನ್ ಸರ್.
ಹಾ, ಇಲ್ಲಿಂದ ಸೆಕ್ಷನ್ ಸರ್.
ಹಾ
ಬಟ್ ಇದು ಆಪರೇಷನ್ ಥಿಯೇಟರ್ ತರನ ಸರ್. ಅವರು ಮನುಷ್ಯರ ಆಪರೇಷನ್ ಮಾಡ್ತಾರೋ, ನಾವು ಗಿಡಗಳದ್ದು ಆಪರೇಷನ್ ಆಗ್ತದೆ.
ಹಾ. ಓಹೋ ಹೋ.
ಬಟ್ ಈ ತರ ವರ್ಕ್ ನಡೀತಾ ಇರ್ತದೆ.
ಸರ್, ಯಾವ ತರ ಟೆಂಪ್ರೇಚರ್ ಇರ್ತದೆ ಸರ್ ಇಲ್ಲಿ?
ಇಲ್ಲಿ ನಾರ್ಮಲ್ ಆಗಿ 26 ಮೇಂಟೈನ್ ಮಾಡ್ತೀವಿ, 25 to 26.
26. Starting ಅಲ್ಲಿ ನೀವು ಕಂದು ತಂದ್ಮೇಲೆ ಏನೇನ್ ಪ್ರೊಸೆಸ್ ನಡೀತದೆ ಸರ್?
ಹಾಂ ಸರ್. ಕಂದು ತಂದ ಮೇಲೆ ಅದು ಪ್ರೊಸೆಸಿಂಗ್ ಒಂಥರ ಬೇರೆ ಸರ್.
ಹಾ.
ಈಗ ನಮಗೆ ಈಗ ಮಾರ್ಕೆಟಿಗೆ ಹೋಗೋ ಸ್ಟೇಜಲ್ಲಿ ಇರೋದ್ರಿಂದ ಇದನ್ನ ರೂಟಿಂಗ್ ಅಂಡ್ ಶೂಟಿಂಗ್ ಸ್ಟೇಜಲ್ಲಿ ಹಾಕಿ ಇದನ್ನ ಹೊರಗಡೆ ಕಳ್ಸಕ್ಕೆ ರೆಡಿ ಮಾಡ್ತಾ ಇದೀವಿ ಸರ್. ಈ ಸೀಸನ್ ಟೈಮಲ್ಲಿ ಸರ್, ಈಗ ಜೂನ್ ಟೈಮ್ ನಾವು ಕಂದು ತಂದು ರೆಡಿ ಮಾಡ್ಕೊಳ್ಳೋದು ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ರೆಡಿ ಮಾಡ್ತಾ ಇರ್ತೀವಿ ಸರ್.
ಓಹೋ. ಹಾ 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 ಹಾ.
ಮಿನಿಮಮ್ 6ರಿಂದ 8 ತಿಂಗಳ ಆದ್ಮೇಲೆ ಆಚೆ ಕೊಡ್ಬೇಕಾಗ್ತದೆ.
ಹ್ಮ್ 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 ಹ್ಮ್.
ಅಲ್ಲಿವರೆಗೂ ಇಲ್ಲೇನ ಪ್ರೊಸೆಸಿಂಗ್ ಆಗ್ತಾ ಇರ್ತದೆ.
ಪ್ರೊಸೆಸಿಂಗ್ ಆಗ್ತದೆ.
ಮಲ್ಟಿಪ್ಲಿಕೇಶನ್ ಮಾಡಿ, ಕ್ಲಮ್ ಶೂಟಿಂಗ್ ಮಾಡಿ, ರೂಟಿಂಗ್ ಮಾಡಿ ಹಿಂಗೆ ಹೋಗ್ತಾ ಇರ್ತದೆ.
ಈಗ ಇಲ್ಲಿಂದ ಪಾಲೇಸ್ಗೆ ಹೋಗ್ತೇನೆ ಸರ್?
ಹಾ, ಇಲ್ಲಿಂದನ ಅಲ್ಲಿ ನೆಟ್ ಹೌಸಿಗೆ ಹೋಗಿ ಅಲ್ಲಿ ರೆಡಿ ಆಗ್ತದೆ ಸರ್.
ಹಾ ಹಾ.
ಅಲ್ಲಿ ಸೆಮಿ ಗ್ರೀನ್ ಹೌಸ್ ಒಳಗ ಒಂದ್ ತಿಂಗಳ ಪ್ಲಾಂಟೇಶನ್ ಆಗಿ ಅದನ್ನ ಇದಾಗ್ತದೆ.
ಹ್ಮ್ ಹ್ಮ್.
ಅದನ್ನ ನಿಮಗೆ ಮುಂದಿನ ಭಾಗದೊಳಗೆ ಮತ್ತೆ ನಾವು ವಿವರಣೆ ಮಾಡ್ತೀವಿ.
ಈಗ ಇವು ನೆಟ್ ಹೌಸ್ಗೆ ಹೋಗ್ಲಿಕ್ಕೆ ರೆಡಿ ಇದಾವ ಸರ್ ಈಗ?
ಇದು ಈಗ ಇನ್ನ ರೆಡಿ ಮಾಡ್ತಾ ಇದಾರೆ ಸರ್, ಡಿವೈಡ್ ಮಾಡಿ ಹಾಕ್ತಾ ಇದಾರೆ ಸರ್.
ಹಾ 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 ಹಾ. ಈ ತರ ಸಪ್ರೇಟ್ ಸಪ್ರೇಟ್ ಸಸ್ಯಗಳು ಡಿವೈಡ್ ಆಗ್ತವೆ.
ಹಾ, ಸಪ್ರೇಟ್ ಮಾಡಿ ಬಾಟ್ಲ್ ಒಳಗೆ ಹಾಕ್ತಾರೆ ಸರ್.
ಹಾ ಹಾ ಹಾ.
ಇದಕ್ಕೆ ಲೆಮಿನಾರ್ ರೂಮ್ ಅಂತಾರೆ ಸರ್. ಅಂದ್ರೆ ಆಪರೇಷನ್ ಥಿಯೇಟರ್ ತರ ಅಲ್ಲಿ ವರ್ಕ್ ಎಲ್ಲ ಯಾವುದೇ ಒಂದು ಬಾಟಲ್ ನೀವು ಓಪನ್ ಮಾಡ್ಬೇಕಂದ್ರ 0.01 ಮೈಕ್ರಾನ್ ಒಳಗೆ ಅಲ್ಲಿ ಏರ್ ಬರ್ತಿರ್ತದೆ ಸರ್.
ಹಾ
ಅಂದ್ರೆ ಬ್ಯಾಕ್ಟೀರಿಯಾ ಫಂಗಸ್ ಫ್ರೀ ಆಗಿ ಏರ್ ಗಾಳಿ ಹೊಡಿತಾ ಇರ್ತದೆ ಆಪರೇಷನ್ ಥಿಯೇಟರ್ನಾಗ ಇರೋ ತರ.
ಹಾ ಹಾ ಹಾ.
ಈ ಬಾಟಲ್ ಓಪನ್ ಆಗ್ಬೇಕಾದ್ರೆ ಅದ್ರ ಮುಂದೆನೆ ಓಪನ್ ಆಗ್ಬೇಕು.
ಹ್ಮ್ ಹ್ಮ್. ಓಹೋ ಹೋ.
ಈಗಲೇ ನೀವು ನೋಡಿದ್ರಲ್ಲ ಸರ್, ಅದ್ರ ಮುಂದೆನೆ.
ಅದ್ರ ಮುಂದೆನೆ.
ಅದಾದ್ಮೇಲೆ ಅದನ್ನ ಇದಕ್ಕೆ ತಯಾರು ಮಾಡ್ಕೊಳಕ ಇಲ್ಲಿ ಬೇಕು ಸರ್. 3 ವಾರ 4 ವಾರ ಅದಕ್ಕೊಂದು ಟೈಮಿಂಗ್ ಅದ, ಆ ತರ ಇಲ್ಲಿ ಇದಾಗ್ತದೆ ಸರ್.
ಹಾ ಹಾ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗ್ತದ್ರಿ.
ಇಲ್ಲಿ ಶಿಫ್ಟ್ ಆಗ್ತದೆ.
ಓಹೋ ಹೋ. ಇಲ್ಲಿ ಎಷ್ಟು ದಿನ ಇರ್ತದೆ ಸರ್?
ಇಲ್ಲಿ ಒಂದು ತಿಂಗಳು ಇರ್ತದ ಸರ್. ಇದು ರೂಟಿಂಗ್ ಸ್ಟೇಜ್ನಾಗಿಂದ ಒಂದು ತಿಂಗಳು ಇರ್ತದ.
ಒಂದ್ ತಿಂಗಳು. ಓಹೋ ಹೋ.
ಅಂದ್ರೆ ಹೆಂಗ ಆಗ್ತದ ಅಂದ್ರ ಸರ್, ವೆರೈಟಿಗಳ ಮೇಲೆ ಚೇಂಜ್ ಆಗ್ತದ.
ಹಾ ಹಾ ಹಾ.
ಜವಾರಿ ರಾಜಾಪುರಿ ಅಂತ ವೆರೈಟಿ ಬರ್ತದಲ್ಲ ಸರ್, ಅದು ಸ್ವಲ್ಪ ಚೇಂಜ್ ಆಗ್ತದ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಈ G9 ಒಂದು ವೆರೈಟಿ ಅಂದ್ರೆ ಆಯಾ ತಳಿಗಳದು ಒಂದೊಂದು ಕ್ಯಾರೆಕ್ಟರ್ ಬದ್ಲಿ ಅದಾವ ಸರ್. ಈಗ ಇವ್ರು ಚೆಕ್ ಮಾಡಿ ಕೊಡ್ತಾ ಇದಾರೆ ಸರ್. ಅದ್ರೊಳಗೆ ಬ್ಯಾಕ್ಟೀರಿಯಾ ಐತು, ಫಂಗಸ್ ಐತು ನೋಡಿ ಚೆಕ್ ಮಾಡಿ ಕೊಡ್ತಾರೆ ಸರ್.
ಹಾ.
ಅವರು ಅಲ್ಲಿ ಅದನ್ನ ತಗೊಂಡೋಗಿ ವರ್ಕ್ ಮಾಡ್ತಾರೆ ಸರ್. ವರ್ಕ್ ಮಾಡೋರು ಕೊಡ್ತಾರೆ.
ಓಹೋ ಹೋ ಹೋ.
ಈ ಎಷ್ಟು ದಿನದ ಅಲ್ಲಿಂದ ಎಷ್ಟು ದಿನದವರೆಗೆ ಇರ್ತಾವೆ ಸರ್ ಇಲ್ಲಿ?
ಸರ್, ಒಂದು ಬ್ಯಾಚ್ ವೈಸ್ ಇರ್ತದೆ ಸರ್.
ಬ್ಯಾಚ್ ವೈಸ್ ಮಾಡ್ತೀರಾ? ಹಾಂ ಹಾಂ
ತಿಂಗಳಿಗೆ ಈ ತರ ಬರಬೇಕು, ಇಲ್ಲ ಸೀಸನ್ಗೆ ನಮ್ಗೆ ಈ ತರ ಬರಬೇಕು ಅಂತ ಒಂದು ಬ್ಯಾಚ್ ವೈಸ್ ಇರ್ತದೆ.
ಹಾಂ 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 ಹಾಂ
ಅಕ್ಯುರೇಟ್ ಅಂತ ಆಗೋದಿಲ್ಲ ಸರ್, ಯಾಕಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಲೇಬರ್ದು ಇದನ್ನು ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ರೂ ನಾವು ಸೀಸನ್ಗೆ ಜಾಸ್ತಿ ಬರೋ ಥರನೂ ನಾವು ಪ್ಲಾನ್ ಮಾಡ್ಕೊಂಡು ಮಾಡ್ತಿರ್ತೀವಿ
ಹ್ಞೂ ಹ್ಞೂ ಹ್ಞೂ. ಅಂದಾಜು ಈ ರೂಮ್ ಎಷ್ಟು ಸಸಿ ಕೆಪಾಸಿಟಿ ಆದ ಸರ್?
ಸರ್. ಇದು 3 ಲಕ್ಷ ಕೆಪಾಸಿಟಿ ಅದ ಸರ್. ಇದು 1.5 ಲಕ್ಷ ಈಗ ಇದ್ರಾಗಿರ್ತದ.
3 ಲಕ್ಷ ಸಸಿ.
ಇದು ಮಲ್ಟಿ ಈ ಸ್ಟೇಜ್ ಎಲ್ಲ ಹಿಡಿದ್ರೆ ಒಂದು 2ರಿಂದ 3 ಲಕ್ಷ ಬರ್ತದೆ
ಓಹೋ ಹೋ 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 ಹೋ.
ಆ ಥರ ಸರ್. ಈಗ ಇದು ಇದನ್ನ ಈಗ ಆರ್ಟಿಫಿಷಿಯಲ್ ನಾವು ಸೂರ್ಯನ ಬೆಳಕನ್ನ ನಾವು ಟ್ಯೂಬ್ ಲೈಟ್ ಮುಖಾಂತರ ಕೊಡ್ತಿರ್ತೀವಿ ಆ ಥರ ಸರ್.
ಹಾಂ ಸರ್. ಹಾಂ ಹಾಂ, ಆರ್ಟಿಫಿಷಿಯಲ್ ಬೆಳಕು.
ಆರ್ಟಿಫಿಷಿಯಲ್ ಬೆಳಕು ಅಂದ್ರೆ ಸೂರ್ಯನ ಬೆಳಕಿಲ್ದ ಯಾವುದು ಇದನ್ನು ಬೆಳೆಯಾಗಿಲ್ಲ ಸರ್.
ಹೌದು ಸರ್.
ಆ ಸೂರ್ಯನ ಬೆಳಕಿನಾಗಿನ ಇದು ಬೆಳಿಬೇಕಂತ ಇದನ್ನ ಮಾಡಿರ್ತೀವಿ ಸರ್. ಇದಕ್ಕಿಂತ ದೊಡ್ಡದು ಅಲ್ಲಿ ಅದ ಸರ್. ಮತ್ತೆ ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಮಿನಿಮಮ್ 26 25 to maintain ಮಾಡ್ಬೇಕು ರೀ.
ಟೆಂಪ್ರೇಚರ್ ರೀ
ಹಾಂ, ಅಂದ್ರೆ ಯಾವ ಥರ ಅಂದ್ರೆ ಸರ್, ಇದು ಹೊರಗಡೆ ತಂಪಾಗಿದ್ರೆ ಇಲ್ಲಿ ಬೆಚ್ಚಗೆ ಮಾಡಬೇಕು, ಇಲ್ಲಿ ಅಲ್ಲಿ ಹೊರಗಡೆ ಕೋಲ್ಡ್ ಆಗಿದ್ರೆ ಇಲ್ಲಿ ಇದನ್ನ ಮಾಡಬೇಕು, ಇಲ್ಲಿ ಅಲ್ಲಿ ಹೊರಗಡೆ ಬಿಸಿಲು ಹೆಚ್ಚಾಯ್ತಂದ್ರೆ ಇಲ್ಲಿ ತಂಪು ಮೇಂಟೈನ್ ಮಾಡ್ಬೇಕು.
ತಂಪು ಮಾಡ್ಕೋಬೇಕು. ಹಾಂ ಹಾಂ.
ಯಾವತ್ತೂ ನಾವು ಅದಕ್ಕೆ ಇಲ್ಲಿ ರಿವರ್ಸ್ ಆಗಿ ಇಲ್ಲಿ ಮೇಂಟೈನ್ ಮಾಡ್ಬೇಕಾಗ್ತದೆ.
ಓಹೋ ಹೋ.
ಇಲ್ಲಿಂದ ಬಂದ ಮೇಲೆ ಇಲ್ಲಿ ಮೀಡಿಯಾಗೆ ಇದನ್ನ, ಇಲ್ಲಿ ಮೀಡಿಯಾ ಅಂದ್ರೆ ಅದಕ್ಕೆ ಬೇಕಾಗಿದ್ದಂಥ ಆಹಾರ ಸರ್.
ಹಾಂ ಹಾಂ ಹಾಂ.
ಅದು ಇಲ್ಲಿ ಪಾಸ್ ಬಾಕ್ಸ್ ಮುಖಾಂತರ ಬರ್ತದೆ ಸರ್. ಇದಕ್ಕೆ ಪಾಸ್ ಬಾಕ್ಸ್ ಅಂತೀವಿ.
Pass box.
ಹಾ, ಪಾಸ್ ಬಾಕ್ಸ್ ಅಂದ್ರೆ ಆ ಕಡೆ ಒಂದು ಡೋರು, ಈ ಕಡೆ ಒಂದು ಡೋರ್ ಇರ್ತದೆ ಸರ್.
ಓಹೋ ಹೋ.
ಅಲ್ಲಿ ಇದ್ದವ್ರು ಬಾಗ್ಲ ಹಾಕ್ತಾರ, ನಾವು ತಗೊಂಡು ಮತ್ತೆ ಬಾಗ್ಲ ಹಾಕ್ತೀವಿ ಸರ್. ಅಂದ್ರೆ ಹೊರಗಡೆಯಿಂದ ಗಾಳಿ ಇದನ್ನು ಏನು ಎಂಟ್ರಿ ಆಗ್ಬಾರ್ದು, ಆದಷ್ಟು.
ಬ್ಯಾಕ್ಟೀರಿಯಾ ಏನು ಬರಬಾರ್ದು.
ಹಾ, ಬ್ಯಾಕ್ಟೀರಿಯಾ ಫಂಗಸ್ಗಳು ಯಾವುದು ಎಂಟ್ರಿ ಆಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ತಂದು ಇದನ್ನ 3 ದಿವಸ ಅಬ್ಸರ್ವೇಷನ್ ಒಳಗೆ ಇಟ್ಟಿರ್ತೀವಿ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಇದಕ್ಕೆ ಏನಾರು ಬ್ಯಾಕ್ಟೀರಿಯಾ ಬರ್ತೈತೋ ಫಂಗಸ್ ಬರ್ತೈತೋ ನೋಡ್ಕೊಂಡು ನಾವು ಯೂಸ್ ಮಾಡಕ್ ಹೋಗ್ತೀವಿ.
ಹಾಂ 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 ಹಾಂ. ಇದೇ ಮೀಡಿಯಾ ಏನು ಸರ್?
ಇದೇ media sir.
Main tissue culture ಆಗ್ಬೇಕಂದ್ರೆ?
ಹಾ, ಆಗ್ಬೇಕಂದ್ರೆ ಈ ಮೀಡಿಯಾನ ಮುಖ್ಯ ಕಾರಣ. ಅಂದ್ರೆ ಮಣ್ಣಿನೊಳಗೆ ಏನ್ ಗುಣಧರ್ಮ ಇರ್ತದೋ ಅದೆಲ್ಲಾನು ಇದ್ರೊಳಗೆ ಗಿಡದೊಳಗೆ ಕೊಟ್ಟಿರ್ತೀವಿ ಸರ್.
ಓಹೋ ಹೋ ಹೋ.
ಅದನ್ನ ಹೆಂಗ್ ತಯಾರು ಮಾಡ್ಕೊಳ್ಳೋದು ಅನ್ನೋದು ನಿಮ್ಗೆ ಮುಂದಿನ ಭಾಗ ಅಲ್ಲಿ ಇದ್ರೊಳಗೆ ಇನ್ನೊಂದು ಸೆಕ್ಷನ್ ಐತಿ, ಅಲ್ಲಿ ತೋರಿಸ್ತೀನಿ ಸರ್ ಯಾವ ತರ ರೆಡಿ ಆಗ್ತೈತಿ ಏನಾಗ್ತದೆ.
ಓಕೆ. ಹ್ಞೂ, ಇದಕ್ಕೆ ಮೀಡಿಯಾ ರೂಮ್ ಅಂತಾರೆ.
ಇದಕ್ಕೆ media stock room sir, media stock room sir.
ಹಾಂ ಹಾಂ ಹಾಂ. ಸಾಕು.
Media preparation room ಬೇರೆ, ಆ ಆಟೋಕ್ಲೇವ್ ರೂಮ್ ಬೇರೆ.
ಹಾಂ ಹಾಂ
ಆಟೋಕ್ಲೇವ್ ಮೀನ್ಸ್ ಅಂದ್ರೆ ಬಾಯ್ಲರ್ ರೂಮ್ ಸರ್.
ಹಾಂ.
ಯಾವುದಾದ್ರೂ ಇದು ಬ್ಯಾಕ್ಟೀರಿಯಾ ಫಂಗಸ್ ಡೆಡ್ ಮಾಡಿ ಒಳಗಡೆ ತೊಗೊಂಡ್ ಬರ್ತದೆ ಸರ್.
ಹ್ಞೂ.
ಸರ್ ಇದು ಒಂದು, ಅದು ಆಗಲೇ ನೋಡಿದ್ದು G9 sir. ಇದು ನೋಡಿದ್ದು ನಮ್ಮ ಉತ್ತರ ಕರ್ನಾಟಕ ವೆರೈಟಿ ಜವಾರಿ ಬಾಳೆ ಸರ್.
ಜವಾರಿ ಬಾಳೆ.
ಹಾಂ ಸರ್.
ಹಾಂ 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 ಹಾಂ. ಯಾವ್ಯಾವ ವೆರೈಟಿ ಮಾಡ್ತೀರಿ ಸರ್ ನೀವು?
ಸರ್ ಈಗ ನಾವು ಜವಾರಿ ಮತ್ತು G9 ಮತ್ತು ಏಲಕ್ಕಿ ಮಾಡ್ತೀವಿ ಸರ್.
ಏಲಕ್ಕಿ.
ಏಲಕ್ಕಿ ನಮ್ಮ ಭಾಗದೊಳಗೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಹೆಚ್ಚಾಗಿ G9 ಮತ್ತು ಜವಾರಿನ ಜಾಸ್ತಿ ಒತ್ತು ಕೊಟ್ಟು ಮಾಡ್ತೀವಿ ಸರ್.
ಹಾಂ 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 ಹಾಂ.
ಈಗ ಇದು ಹೋಗಾಕ ರೆಡಿ ಆಗಿದೆ ಸರ್. ಈ ಥರ ಬೇರುಗಳು ಬಿಟ್ಟು ಇದನ್ನಾಯ್ತು ಅಂದ್ರೆ ಹಾ, ಈ ಪ್ಯಾಕೆಟ್ ಇಲ್ಲ ಸರ್.
ಓ, ಅಂದರೆ ಹೊರಗಡೆ ಪಾಕೆಟ್ ಮಾಡ್ಲಕ್ಕೆ ರೆಡಿ.
ಈಗ ಹೋಗಿ ಅಲ್ಲಿ ಟ್ರೇ ಒಳಗೆ ಪ್ಲಾಂಟೇಶನ್ ಆಗ್ತದೆ ಸರ್. ಮತ್ತು ಟ್ರೇ ಒಳಗೆ ಒಂದು ತಿಂಗಳು ಇದ್ದು ಆಮೇಲೆ ಪ್ಯಾಕೆಟ್ ಒಳಗೆ ಪ್ಲಾಂಟೇಶನ್ ಆಗ್ತದೆ ಸರ್.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಈ ಪ್ಯಾಕೆಟ್ ಒಳಗಿಂದ ಮತ್ತೆ ನಾವು ಒಂದು ಸ್ವಲ್ಪ ಅದ್ರೊಳಗೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಟ್ರೇ ಒಳಗೆ ಹೊಸದಾಗಿ ಮಾಡ್ಬೇಕಂತೇಳಿ ಟ್ರೇದಾಗ ರೆಡಿ ಮಾಡಿದ್ವಿ ಸರ್.
ಹ್ಞೂ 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 ಹ್ಞೂ
ಈ ಥರ ಸರ್. ಇದೆಲ್ಲ ಜವಾರಿ ಬಾಳೆ ಸರ್.
ಹ್ಞೂ. ಈಗೆಲ್ಲ ಇವು ರೆಡಿ ಆಗಿದೆ ಹೊರಗಡೆ ಹೋಗಕ್ಕೆ.
ಇದೆಲ್ಲ ರೆಡಿ ಆಗ್ಯಾವ ಸರ್.
ಹಾಂ.
ಇವೆಲ್ಲ ಸೀಸನ್ ಅಂದ್ರೆ ಜೂನ್ ಜುಲೈದಾಗ ಜುಲೈ ಆಗಸ್ಟ್ನಾಗ ಇದು ಸಿಗ್ತಾವೆ ಸರ್ ಎಲ್ಲ.
ಓಹೋ ಹೋ ಹೋ.
ಅಂದ್ರೆ ತಿಂಗಳಿಗೆ ಎಷ್ಟು ತೆಗಿಬೇಕು ಏನು ತೆಗಿಬೇಕು ನಾವು ನೋಡ್ಕೊಂಡು ಆರ್ಡರ್ ನೋಡ್ಕೊಂಡು ಇಲ್ಲಿ ತಯಾರು ಮಾಡ್ತಾ ಇರ್ತೀವಿ ಸರ್.
ಹಾಂ ಹಾಂ ಹಾಂ
ಇದೆಲ್ಲ ಈಗ ರೆಡಿ ಆಗಿದೆ ಸರ್. ಅಲ್ಲಿ ಒಳಗಡೆ ಅಲ್ಲಿ ಮೀಡಿಯಾ ರೂಮ್, ಮೀಡಿಯಾ ಸ್ಟಾಕ್ ರೂಮ್ನಾಗ ಒಂದು ಪಾಸ್ ಬಾಕ್ಸ್ ನೋಡಿದ್ರಿ ಸರ್ ನೀವು.
ಹಾಂ ರೀ ಸರ್.
ಅದೇ ತರನ ಅಲ್ಲಿ ಬರೋದು ಸರ್, ಇಲ್ಲಿ ಹೊರಗಡೆ ಹೋಗೋದು ಸರ್ ಔಟ್ ಆಗಿ.
ಹಾಂ. ಓಹೋ.
ಅಂದ್ರೆ ಇದು ಯೂಸ್ ಮಾಡಿದ ಬಾಟಲ್ಗಳು, ಈ ನಮ್ ಗಿಡ ತಯಾರಾಗಿದ್ದು ಹೋಗೋದು ಸರ್. ಇಲ್ಲಿ ಇಡೋದ್ರಿ, ಅವ್ರು ತಗೋತಾರೆ ಸರ್.
ಹಾಂ ಹಾಂ.
ನಾವು ಇಟ್ಟು ಬಾಗ್ಲ ಹಾಕಿದ್ರೆ ಅವ್ರು ತಗೊಂಡು ಡೈರೆಕ್ಟ್ ಆಗಿ ಹೋಗಂಗಿಲ್ಲ ಸರ್.
ಒಟ್ಟ ಡೈರೆಕ್ಟ್ ಆಗಿ ಓಪನ್ ಮಾಡ್ಕೊಂಡು ಹೊರಗೆ ಹೋಗಂಗಿಲ್ಲ.
ಗಾಳಿ ಇದನ್ನು ಯಾವುದೋ ಒಳಗೆ ಹೊರಗಿಂದ ಆದಷ್ಟು ಕಡಿಮೆ ಪ್ರಮಾಣದೊಳಗೆ ಅವ ಇದನ್ನ ಮಾಡಕ್ ಪ್ರಯತ್ನ ಮಾಡ್ತೀವಿ ಸರ್, ಬರಲೇಬಾರ್ದು ಅಂತ ಹೇಳಿ ಈ ತರ ಮಾಡ್ತೀವಿ.
ಓಹೋ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಹೊರಗಡೆಯಿಂದ ಒಳಗ್ ಬರಕ್ಕೆ ಅದು,
ಹಾ ಸರ್,
ಒಳಗಡೆಯಿಂದ ಹೊರಗ್ ಕಳ್ಸಕ್ಕೆ ಇದು ಬಾಕ್ಸ್.
ಇದು ಸರ್ ಈ ತರ ಸರ್.
ಹಾಂ ಹಾಂ
ಅದು ಎರಡು ದೊಡ್ಡ ರೂಮ್ ಅದ ಸರ್, ಇದೊಂದು ಚಿಕ್ಕ ರೂಮ್ ಇದೆ ರೀ.
ಹಾಂ ಹಾಂ.
ಇದನ್ನು ಒಂದು ಇದಕ್ಕೂ ಇದನ್ನ ಮಾಡ್ಕೊಂಡಿವಿ ಸರ್, ರ್ಯಾಕ್ ಇದ್ರೊಳಗೂ ಜವಾರಿ ಬಾಳೆ ಅದ ಸರ್.
ಇದ್ರಲ್ಲಿ ಯಾವ ಇದಾವ ಸರ್? ಜವಾರಿ ಬಾಳೆಹಣ್ಣು ವೆರೈಟಿನ.
ಇದ್ರೊಳಗೂ ಜವಾರಿ ಬಾಳೆ ಅದ. ನೀವು ಇನ್ನೊಂದು ಸೂಕ್ಷ್ಮ ಗಮನಿಸ್ಬೇಕು ಸರ್, ಬೇರೆಯವರು ಎಲ್ಲಾರು ಇದನ್ನ ಮಾಡಿರ್ತಾರೆ, ನಾವು ಇದನ್ನ ಎಲ್ಲಾನು ಟೈಲ್ಸ್ ಹಾಕೊಂಡ್ಬಿಟ್ಟಿವಿ ಸರ್.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಇದಕ್ಕೆ ಸ್ಪ್ರೇ ಹೊಡೆದು ಒರೆಸ್ಬಿಟ್ರೆ ಇಮಿಡಿಯೇಟ್ ಕ್ಲೀನ್ ಆಗ್ತದೆ. ನಾ ಆಗ್ಲೇ ನಿಮಗೆ ಹೇಳಿದ್ನಲ್ಲ ಸರ್, ಹೈಜೆನಿಕ್ ಆಗಿ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ.
ನಾವು ಸ್ವಲ್ಪ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಟ್ಟು ನಾವು ರೋಗರಹಿತ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ವಿ ಅಂತ ಹೇಳಿದ್ನಲ್ಲ ಸರ್.
ಹೌದು ಹೌದು ಸರ್.
ಮೇನ್ ಉದ್ದೇಶ ಇದೆ ಸರ್.
ಹಾಂ ಹಾಂ ಹಾಂ.
ಈ ಪೇಂಟ್ ಮಾಡಿದ್ರ ಇದು ಮಾಡಿದ್ರ ಒರೆಸ್ರೆ ಕಿತ್ತು ಹೋಗ್ತದೆ ಸರ್. ಈ ಸ್ಪ್ರೇ ಹೊಡೆದು ಒರೆಸ್ಬಿಟ್ರೆ ಫುಲ್ ಕ್ಲೀನ್ ಆಗಿಬಿಡ್ತದೆ ಸರ್.
ಕ್ಲೀನ್ ಆಗ್ಬಿಡ್ತದೆ.
ಇದೆಲ್ಲ ಪೂರ್ತಿ ಮೇಲಿನ ತನ ಇದನ್ನ ಹಾಕ್ಬಿಟ್ಟಿವಿ ಸರ್, ಟೈಲ್ಸ್ ಹಾಕ್ಬಿಟ್ಟಿವಿ ಸರ್.
ಹ್ಮ್ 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 ಹ್ಮ್. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್.
ಒಂದ್ಸತಿ ಅಲ್ಲ ಸರ್, ಮತ್ತೆ ಮತ್ತೆ ಮಾಡಕ್ಕೆ.
ಮತ್ತೆ ಮತ್ತೆ ಇದು ಬರೋದಿಲ್ಲ ಸರ್. ಮತ್ತೆ ಇದು ಯಾರ ಕಡೆನೂ ಇಲ್ಲ ಸರ್ ಈ ತರ ಈಗ ಮಾಡಿದ್ದು.
ಹ್ಮ್ ಹ್ಮ್.
ನಾವು ಇದನ್ನ ಹೊಸದು ಮಾಡಿದ್ವಿ ಸರ್. ಮೀಡಿಯಾ ಪ್ರಿಪ್ರೇಷನ್ ನೋಡಿ ಬಂದಿದ್ರಲ್ಲ ಸರ್, ಅಲ್ಲಿಂದ ಇದನ್ನ ಮೀಡಿಯಾ ಯಾವ ತರ ರೆಡಿ ಮಾಡ್ತಾರೆ ನಿಮ್ಗೆ ತೋರಿಸ್ತೀನಿ ಬರ್ರಿ ಸರ್.
ಹಾಂ ಸರ್.
ಈ ತರ ಇಲ್ಲೆಲ್ಲ ಬಾಟಲ್ ಎಲ್ಲ ಇದನ್ನ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಾರ ಸರ್.
ಕ್ಲೀನ್ ಆಗಿರೋ ಬಾಟಲ್ಸ್.
ಕ್ಲೀನ್ ಆಗಿರೋ ಬಾಟಲ್ ಇದನ್ನೆಲ್ಲ ತಗೊಂಡಿರ್ತಾರೆ.
ಹಾಂ ಹಾಂ ಹಾಂ.
ಇದ್ರೊಳಗೆ ಈಗ ರೆಡಿ ಮಾಡ್ಕೊಂಡಾರ ಸರ್. ಅಲ್ಲಿ ಮೀಡಿಯಾ ಬಾಯ್ಲ್ ಮಾಡಿ ಅದನ್ನ ಲಿಕ್ವಿಡ್ ಮಾಡಿ ರೆಡಿ ಆಗಿರ್ತದೆ.
ಬಾಯ್ಲ್ ಮಾಡ್ತಾರೇನು ಸರ್? ಹಾಂ ಹಾಂ ಹಾಂ.
ಆಮೇಲೆ ಮತ್ತೆ ಜೆಲ್ ಆಗ್ತದೆ ಸರ್, ಅದು ಗಟ್ಟಿ ಆಗ್ತದೆ. ಈ ತರ ಗಟ್ಟಿ ಆಗ್ತದೆ ಸರ್. ಇದಾದ್ಮೇಲೆ ಮೀಡಿಯಾ ರೆಡಿ ಆಗ್ತದೆ.
ಓಹೋ, ಈ ಥರ ಮೀಡಿಯಾ ರೆಡಿ ಆಗ್ತದೆ ರೀ. ಓಹೋ.
ಇದು ಬಾಯ್ಲ್ ಆಗಿರ್ತದೆ ಸರ್. 120 ಡಿಗ್ರಿ ಅಂದ್ರೆ 120 ಟೆಂಪರೇಚರ್ ಒಳಗ 18 ಪ್ರೆಷರ್ ಒಳಗ ಬಾಯ್ಲ್ ಆಗಿರ್ತದೆ.
ಹಾಂ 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 ಹಾಂ.
18 ನಿಮಿಷ ಕೊಟ್ಟಿರ್ತೀವಿ ಸರ್ ಅದು.
ಹ್ಞೂ
ಇದು ಕುಕ್ಕರ್ ತರನೇ, ಇದು ದೊಡ್ಡ ಕುಕ್ಕರ್ ಸರ್. ಇದು ಈ ತರ ರೆಡಿ ಮಾಡ್ಕೊಂಡು ಇವ್ರು ಹಾಕ್ತಾರೆ ಸರ್.
ಹಾಂ ಹಾಂ. ಈ ಥರ. ಓಹೋ.
ಇದು
ಕುಕ್ಕರಲ್ಲಿ ಬಾಯ್ಲ್ ಮಾಡ್ತಾರೇನು ಸರ್?
ಕುಕ್ಕರ್ ಅಲ್ಲಿನೂ ಬಾಯ್ಲ್ ಮಾಡ್ತೀವಿ ಸರ್.
ಹಾಂ ಹಾಂ
ಕುಕ್ಕರು ಯೂಸ್ ಮಾಡ್ತೀವಿ, ಅದು ದೊಡ್ಡದು ಆಟೋಕ್ಲೇವ್, ಅದು ಕುಕ್ಕರ್ ತರನೇ ದೊಡ್ಡದಿರ್ತದೆ, ಅದನ್ನು ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಅದಾದ್ಮೇಲೆ ಈ ಥರ.
ಈ ಪಾಸ್ ಬಾಕ್ಸ್ ಅಲ್ಲಿ ಹಾಕಿ ಅಲ್ಲಿ ಮೀಡಿಯಾ ಸ್ಟಾಕ್ ರೂಮ್ಗೆ ಹೋಗ್ತದೆ ಸರ್.
ಓಹೋ ಹೋ ಹೋ ಹೋ.
ಹಿಂದೆ
ಈ ಬಾಕ್ಸಿಂದ ಒಳಗಡೆ ಹೋಗ್ತದೆ.
ಒಳಗಡೆ ಇಲ್ಲಿಂದ ಬಾಗ್ಲ ತೆಗೆದು ಇಡ್ತೀವಿ ಸರ್. ಇವ್ರು ಬಾಗ್ಲ ಹಾಕಿ ಆ ಕಡೆಯಿಂದ ತಗೊಂಡು ಅವ್ರು ತಗೋತಾರೆ.
ಹ್ಞೂ ಹ್ಞೂ.
ಇದ್ರೊಳಗೆ 50-50 ml ಇದ್ರೊಳಗೆ ಹಾಕ್ತಾರೆ ಸರ್.
ಹಾಂ ಹಾಂ.
ಈಗ ರೆಡಿ ಮಾಡ್ಕೊಂಡಾರ ಸರ್, ಈಗ ಹಾಕ್ತಾ ಇದ್ದಾರೆ.
ಓಕೆ.
ಆ ಲ್ಯಾಬಿಂದ ಒಳಗಡೆ ರೂಟಿಂಗ್ ಗಿಡಗಳು ಏನ್ ನೋಡಿದ್ರಲ್ಲ ಸರ್ ನೀವು, ಆ ರೂಟಿಂಗ್ ಬಂದಿರೋ ಗಿಡಗಳು ಈ ತರ ಬಂದಿರ್ತವೆ ಸರ್.
ಹಾಂ ಸರ್. ಓಹೋ ಹೋ ಹೋ.
ಈ ತರ ಬಂದಿರ್ತವೆ, ನೀವು ನೋಡ್ಬೋದು.
ಇದನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಈಗ ಟ್ರೇಗೆ ಹಾಕೋದು.
ಹಾ, ಇವರು ವಾಶ್ ಮಾಡ್ತಾ ಇದಾರೆ ಸರ್. ಅಲ್ಲಿ ವಾಶ್ ಮಾಡಿ ಈ ತರ ಇದ್ರೊಳಗೆ ಗ್ರೇಡಿಂಗ್ ಮಾಡ್ತಾರೆ sir.
ಹಾಂ ಹಾಂ
First grade, second grade, third grade ಅಂತ ಸೈಜ್ ಮೇಲೆ ಗ್ರೇಡಿಂಗ್ ಮಾಡಿ ಅದನ್ನ ಟ್ರೇ ಒಳಗೆ ಪ್ಲಾಂಟೇಶನ್ ಮಾಡಿ ಒಂದ್ ತಿಂಗಳು ಅಲ್ಲಿ ಇರ್ತದೆ ಸರ್.
ಹಾಂ ಹಾಂ. ಸೈಜ್ ಮೇಲೆ. ಹಾಂ ಹಾಂ.
ಇದು ಗ್ರೇಡಿಂಗ್ ಆದ್ಮೇಲೆ ಮತ್ತೆ ಟ್ರೇಗೆ ಹೋಗುತ್ತೆ ಸರ್?
ಟ್ರೇಗೆ ಹೋಗುತ್ತೆ ಸರ್.
ಹ್ಮ್ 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 ಹ್ಮ್.
ಅಲ್ಲಿ ಮತ್ತೆ ಪ್ಲಾಂಟೇಶನ್ ಮಾಡುವಾಗ ಮತ್ತೆ ಗ್ರೇಡ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಇದೆಲ್ಲ ಮೀಡಿಯಾ ತೆಗಿತಾ ಇದಾರ ಸರ್ ಇದು?
ಈಗ ಮೀಡಿಯಾ ತೆಗೆದು ಅಲ್ಲಿ ಇನ್ನು ಕೋಕೋಪೀಟಿಗೆ ಕೊಡ್ತಾರೆ ಸರ್ ಇದು.
ಓ ಹೋ ಹೋ ಹೋ.
ಈ ಮೀಡಿಯಾದ ಇದನ್ನ ಕೆಪಾಸಿಟಿ ಮುಗೀತು ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ಅದ್ರ ನೆಕ್ಸ್ಟ್ ಬರೋದು ಅದು ಹಾರ್ಡನಿಂಗ್ ಸ್ಟೇಜ್ ಒಳಗೆ ಹೋಗಿ ಬರ್ತದೆ, ಅಂದ್ರೆ ಸೆಕೆಂಡ್ರಿ ಹಾರ್ಡನಿಂಗ್.
ಹಾಂ
ಆಮೇಲೆ ಅಲ್ಲಿ ಮತ್ತೊಂದು ಹಾರ್ಡನಿಂಗ್ ಬರ್ತದೆ ಸರ್ ಇದಕ್ಕೆ. ಅಲ್ಲೇನು ನೋಡಿದ್ರಲ್ಲ ಸರ್, ಈಗ ಆ ಲ್ಯಾಬ್ನೊಳಗಿಂದ ನೋಡಿ ಹೊರಗಡೆ ಬಂದ್ಮೇಲೆ ಏನಾಗ್ತದೆ, ಸೆಮಿ ಗ್ರೀನ್ ಹೌಸ್ ಅಂತ ಹೇಳಿದ್ನಲ್ಲ ಸರ್, ಇಲ್ಲಿ ಹಾರ್ಡನಿಂಗ್ ಯಾವ ತರ ಆಗ್ತದೆ,
ಹಾಂ ಸರ್. ಹ್ಮ್. ಹಾಂ ಸರ್. ಇಲ್ಲಿ ಟ್ರೇಗೆ ಶಿಫ್ಟ್ ಆಗ್ತದ ಸರ್?
ಇಲ್ಲಿ ಟ್ರೇಕ್ ಶಿಫ್ಟ್ ಆಗ್ತದ ಸರ್.
ಓ ಹೋ ಹೋ ಹೋ.
ಇದೆಲ್ಲ ಟೆನಲ್ಗಳು ಸರ್, ಇದೆಲ್ಲ ಟ್ರೇಕ್ ಶಿಫ್ಟ್ ಆಗುವಂತ ಇದನ್ನ ಇರ್ತದೆ ಸರ್.
ಈ ಟ್ರೇಗೆ ಶಿಫ್ಟ್ ಆದ್ಮೇಲೆ ಮತ್ತೆ ಪಾಕೆಟ್ಗೆ ಹೋಗ್ತದ ಸರ್?
ಪಾಕೆಟ್ಗೆ ಹೋಗ್ತದ ಸರ್.
ಹಾಂ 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 ಹಾಂ.
ಈ ಕಪ್ಪಲ್ಲಿ ಹಾಕೋಬೇಕಂತ ಟ್ರಯಲ್ ನೋಡೀವಿ ಸರ್ ಈಗ ಇದನ್ನ.
ಹಾಂ ಸರ್.
ಗ್ಲಾಸಲ್ಲಿ ಯಾವ ತರ ಬರ್ತದೆ ಏನು ಅಂತ ಅದು ಚೆನ್ನಾಗಿ ಬಂದದ ಸರ್.
ಓ ಹೋ ಹೋ.
ಲ್ಯಾಬಿಂದ ಡೈರೆಕ್ಟ್ ಗ್ಲಾಸಲ್ಲೇ ಹಾಕಿದೀವಿ ಸರ್, ಇದು ಚೆನ್ನಾಗಿ ಬಂದಿದೆ.
ಹಾಂ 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 ಹಾಂ.
ಆಮೇಲೆ ಇದು ಈ ತರ ಇರ್ತದೆ ನೋಡಿ ಸರ್. ಅಲ್ಲಿ ಡಿವೈಡ್ ಮಾಡಿ ಗ್ರೇಡ್ ಮಾಡಿ ಇಲ್ಲಿ ಹಾಕಿರ್ತೀವಿ ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಇದು ರೆಡಿ ಆದ್ಮೇಲೆ ಇದು ಎಷ್ಟು ಬಂತಂದ್ರೆ ಈ ತರ ತೆಗಿತೀವಿ ಸರ್. ಈ ತರ ತೆಗೆದು ಇದನ್ನ ಪಾಕೆಟ್ಗೆ ಇದನ್ನ ಹಾಕ್ತದೆ ಸರ್.
ಪಾಕೆಟಿಗೆ ಶಿಫ್ಟ್ ಮಾಡ್ತಾರೆ.
ಇದು ಶಿಫ್ಟ್ ಆಗ್ತದೆ ಈ ತರ ಸರ್.
ಓ ಹೋ ಹೋ.
ಇಷ್ಟು ಬೇರುಗಳು ಇರ್ತದೆ, ಇದು ಹೋಗಿ ಅಲ್ಲಿ ಪಾಕೆಟ್ ಒಳಗೆ ಕೂಡ್ತದೆ.
ಹ್ಮ್ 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 ಹ್ಮ್.
ಅಲ್ಲಿ ಅದರೊಳಗೆ 1-1.5 ತಿಂಗಳಾದ್ಮೇಲೆ ರೈತರಿಗೆ ಹೋಗ್ತದೆ.
ಅಂದ್ರೆ ಈಗ ಒಂದು ಗಡ್ಡೆ ತಗೊಂಡ್ಮೇಲೆ ಅದು ಸಸಿಯಾಗಿ ರೈತರಿಗೆ ಮುಟ್ಬೇಕಂದ್ರೆ ಎಷ್ಟು ದಿನ ಹಿಡಿತದೆ ಸರ್?
ಹ್ಞೂ ಸರ್. ಸುಮಾರು 8 ತಿಂಗಳು ಹೋಗ್ತದೆ ಸರ್.
8 ತಿಂಗಳು ರೀ.
8 ತಿಂಗಳ ಪ್ರೊಸೆಸ್ ಆಗ್ತದೆ ಸರ್.
ಓ ಹೋ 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 ಹೋ. ಅಂದ್ರೆ long process sir.
Long process ಅದ ಸರ್.
ಹ್ಮ್.
ತಿಳ್ಕೊಂಡಿರೋ ಥರ tissue culture ಅಲ್ಲ ಸರ್.
ಹಾಂ ಹಾಂ ಹಾಂ.
ನಾವು ಹೇಳಿದ ಟೈಮ್ಗೆ ಯಾಕೆ ಕೊಡ್ಲಿಲ್ಲ, ಇದು ಯಾಕೆ ಕೊಡ್ಲಿಲ್ಲ, ರೈತರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ ಸರ್. ಒಂದು ವಾರ 15 ದಿವಸ.
ಹೌದು ಸರ್. ಹ್ಮ್.
ನಾವು ವಾತಾವರಣನೂ ನೋಡ್ಬೇಕು ಸರ್.
ಹೌದು ರೀ.
ಇಲ್ಲಿ ನೀರಿನೊಳಗೆ ಸ್ವಲ್ಪ ಚೇಂಜಸ್ ಆದ್ರೆ ಇಲ್ಲಿ ಪ್ಲಾಂಟ್ ಒಳಗೆ ಚೇಂಜ್ ಬರ್ತಿರ್ತದೆ.
ಹೌದು ಸರ್.
ನಾವು ಅದನ್ನೆಲ್ಲ ಇದೊಂದು ದೊಡ್ಡ ಹೋರಾಟ ಇದ್ದಂಗೆ ಐತೆ ಸರ್ ಇದು tissue culture ಅಂದ್ರೆ.
ಹ್ಮ್ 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 ಹ್ಮ್.
ಒಂದು ಕೂಸನ್ನ ಯಾವ ತರ ಜೋಪಾನ ಮಾಡ್ಬೇಕು ನೋಡಿ ಸರ್, ಅದಕ್ಕಿಂತ ಜಾಸ್ತಿನೇ ಮಾಡ್ಬೇಕಂತ ಹೇಳ್ತೀನಿ ಸರ್ ಇದು.
ಆ ಥರ ಜಾಸ್ತಿನೇ ಜೋಪಾನ ಮಾಡ್ಬೇಕು ರೀ ಅದಕ್ಕೆ.
ಹ್ಞೂ ಸರ್.
ಅಂದ್ರೆ ಒಳ್ಳೆ ಸಸಿ ಸಿಗ್ತಾವ, ರೈತರಿಗೆ ಒಳ್ಳೆ ಅನುಕೂಲ ಆಗ್ತದೆ ರೀ.
ಒಳ್ಳೆ ಸಸಿಗಳು ತಯಾರಾಗ್ತಾವೆ ಸರ್. ರೈತರಿಗೂ ಒಳ್ಳೆ ಆದಾಯನ ಬರ್ತದೆ ಸರ್.
ಹ್ಮ್.
ರೈತರಿಂದನೇ ನಾವು ಅಲ್ಲ ಸರ್, ರೈತರಿಗೆ ಚೆನ್ನಾಗಿ ಬಂದ್ರೆ ಅವರು ನಮ್ಮನ್ನ ನೆನೆಸಿ ಒಬ್ಬರಿಂದ 10 ರೈತರಿಗೆ ಹೇಳ್ತಾರೆ ಸರ್.
ಹೌದು ಸರ್. ಕರೆಕ್ಟ್.
ಅಲ್ಲಿ ಏನು ತೋರಿಸಿದ್ನಲ್ಲ ಸರ್ ನಿಮ್ಗೆ ಸೆಮಿ ಗ್ರೀನ್ ಹೌಸ್ ಒಳಗೆ ಟನಲ್ ಒಳಗೆ ಅದು ಬಂದು ಯಾವ ಥರ ಆಗ್ತದೆ ಬರ್ರಿ ಸರ್ ತೋರಿಸ್ತೀನಿ.
ಹಾಂ ಸರ್. ಹಾಂ ಹಾಂ ಸರ್.
ಇಲ್ಲಿ ಈ ಥರ ಪ್ಲಾಂಟೇಶನ್ ಮಾಡ್ತಾ ಇರ್ತಾರೆ ಸರ್.
ಓ ಹೋ ಹೋ ಹೋ. ಅಂದ್ರೆ ಈಗ ಟ್ರೇಲಿಂದ ಪಾಕೆಟಿಗೆ ಶಿಫ್ಟ್ ಆಗ್ತದೆ ರೀ.
ಟ್ರೇನಿಂದ ಕಿತ್ಕೊಂಡು ಬಂದು ಇಲ್ಲಿ ಪ್ಯಾಕೆಟ್ಗೆ ಹಾಕ್ತೀವಿ ಸರ್. ಪ್ಯಾಕೆಟಿಗೆ ಶಿಫ್ಟ್ ಆಗ್ತಾ ಇದೆ.
ಓ ಹೋ ಹೋ ಹೋ. ಏನು ಸೈಜ್ ಪಾಕೆಟ್ ಸರ್ ಇದು?
ಇದು 5x4 ಇದೆ ಸರ್.
5x4.
ಹ್ಞೂ ಸರ್.
ಸರ್, ಇದಕ್ಕೆಲ್ಲ ಕೋಕೋಪೀಟ್ ಯಾವ ಥರ ಹಾಕ್ತೀರಿ ಸರ್?
ಕೋಕೋಪಿಟ್ಟು, ಮಣ್ಣು, ಕೊಟ್ಟಿಗೆ ಗೊಬ್ಬರ, ಗ್ರ್ಯಾನ್ಯೂಲ್ಗಳು ಎಲ್ಲ ಹಾಕೊಂಡಿರ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ ಹಾಂ. ಮಿಕ್ಸ್ ಇರ್ತದೇನು ಸರ್?
ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಹಾಕೊಂಡಿರ್ತೀವಿ ಸರ್.
ಹ್ಮ್ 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 ಈಗ ಇಲ್ಲಿಂದ ಫೈನಲ್ ಹೋಗೋದು ಸರ್?
ಅಲ್ಲಿ ಬರ್ತದ ಸರ್, ಅಲ್ಲೇ ಅದ ಸರ್.
ಹ್ಮ್ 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 ಇಲ್ಲಿ ಈ ಸ್ಟೇಜಲ್ಲಿ ಇಟ್ಟ ಮೇಲೆ ಮತ್ತೆ ಎಷ್ಟು ದಿನ ಇರ್ತದೆ?
ಇಲ್ಲಿ 1.5 ತಿಂಗಳ ಇರ್ತದೆ ಸರ್. ಇಲ್ಲಿ 1.5 ತಿಂಗಳ ಇರ್ತದೆ.
ಹಾಂ ಹಾಂ ಹಾಂ
ಇಲ್ಲಿ 1ರಿಂದ 1.5 ತಿಂಗಳ ಆದ್ಮೇಲೆ ಇಷ್ಟು ಸಸಿಗಳು ರೆಡಿ ಆಗ್ತದೆ ಸರ್.
ಹಾಂ ಸರ್. ಈಗ ಇದನ್ನ ಹಾರ್ಡ್ನಿಂಗ್ ಮಾಡೋದು ಯಾವಾಗ ಸರ್?
ಇಲ್ಲಿ ಹಾರ್ಡ್ನಿಂಗ್, ಇದು ಹಾರ್ಡ್ನಿಂಗ್ ಸರ್. ಇದು ಹಾರ್ಡ್ನಿಂಗ್ ಸರ್.
ಹಾರ್ಡ್ನಿಂಗೇ ಸರ್. ಓಹೋ. ಹಾಂ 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 ಇದು ಫೈನಲ್ ಏನು ಸರ್ ಇದು?
ಇದು ಫೈನಲ್ ಸರ್. ಇದು ರೈತರಿಗೆ ಹೋಗಿಬಿಡ್ತದೆ ಸರ್. ಈಗ ಈ ತರ ಬಂದ್ಮೇಲೆ ರೈತರಿಗೆ ಹೋಗ್ತದೆ ಸರ್.
ಈ ರೈತರಿಗೆ ಹೋಗೋಕ್ಕೆ ರೆಡಿ ಆಗಿರೋದು ಇದು.
ಇದು ರೆಡಿ ಆಗಿದೆ ಸರ್.
ಓಹೋ ಹೋ,
ಈ ತರ ಇರ್ತದೆ.
ಸೂಪರ್ ಸರ್, ಒಳ್ಳೆ ಕ್ವಾಲಿಟಿ ಬಾಳೆ ಸಸಿ ಬರ್ತದೆ.
ಸಸಿಗಳು ತಯಾರಾಗಿದ್ದಾವೆ ಸರ್.
ಹ್ಮ್ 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 ಸರ್, ಸಾಮಾನ್ಯವಾಗಿ tissue culture lab maintain ಮಾಡ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು.
ಹೌದು
ಯಾಕಂದ್ರೆ ಆ ಮುಂದುವರೆದ ಜಿಲ್ಲೆಗಳಲ್ಲಿ ಈ ಅಂದ್ರೆ ಈ ಬೆಂಗಳೂರು, ಮಂಗಳೂರು, ಮೈಸೂರು ಆ ಕಡೆ ಎಲ್ಲ ಎಲ್ಲ ತರದ ಮೆಟೀರಿಯಲ್ಗಳಾಗ್ಲಿ ಅನುಕೂಲಗಳಿರ್ತವೆ, ವಾತಾವರಣ ಚೆನ್ನಾಗಿರ್ತದೆ.
ಹೌದು ಸರ್. ಆ ಕಡೆ ಹೌದು ಸರ್. ಹೌದು ಸರ್, ಚೆನ್ನಾಗಿರ್ತದೆ
ಈ ಕಡೆ ನೀವು ಯಾವ ತರ ನಡ್ಸ್ಕೊಂಡು ಹೊಂಟಿರಿ ಸರ್?
ಸರ್. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ tissue culture ಲ್ಯಾಬ್ ಯಾಕೆ ಸಕ್ಸಸ್ ಆಗಿಲ್ಲ ಅಂತ ನೀವು ನೋಡಿದ್ರ ಸರ್, ಅದಕ್ಕೆ ಬೇಕಾಗಿದಂತ ಒಂದು ಮೆಟೀರಿಯಲ್ ಇಲ್ಲಿ ಯಾವುದೂ ಸಿಗುದಿಲ್ಲ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಪ್ರತಿಯೊಂದಕ್ಕೂ ನಾವು ಬೆಂಗಳೂರು, ಪುಣೆ, ಮುಂಬೈ ಈ ಕಡೆನ ಅವಲಂಬನೆ ಆಗ್ಬೇಕು ಸರ್.
ಹೈದ್ರಾಬಾದು. ಹಾಂ
ಆ ಒಂದು ಅದನ್ನ ಏನಾರು ಒಂದು ಈಗ ಟ್ರಾನ್ಸ್ಪೋರ್ಟ್ಗಳು ಅನುಕೂಲ ಅದಾವು ತರಿಸ್ಕೋಬೋದು ಸರ್.
ಹ್ಮ್
ಇಲ್ಲಿ ಬಂದ ಮೇಲೆ ಇನ್ನೊಂದಂದ್ರೆ ನಮ್ಮ ಭಾಗಕ್ಕೆ ಇದು ಹೊಸದಾಗಿರ್ತದ ಸರ್.
ಹೌದು.
ಇವ್ರಿಗೆ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡೋದು ಒಂದು ಕಷ್ಟದ ಕೆಲಸ ಸರ್.
ಹ್ಞೂ ಸರ್.
ಅದಾದ್ಮೇಲೆ ಏನಾಗ್ತದೆ ಅಂದ್ರೆ ಹೆವಿ ಬಿಸಿಲು ಸರ್, ಟೆಂಪ್ರೇಚರ್.
ಹ್ಮ್
ಟೆಂಪ್ರೇಚರ್ ಒಳಗೆ ನಾವು ಕಂಟ್ರೋಲ್ ಮಾಡಿ ಇದನ್ನ ಗಿಡ ಉಳಿಸ್ಕೋಬೇಕಂದ್ರೆ ಒಂದು ದೊಡ್ಡ ಹೋರಾಟ ಆದಂಗೆ ಆಗಿರ್ತದೆ ಸರ್ ಇದು.
ಹೌದು ಸರ್.
ಅದನ್ನೆಲ್ಲ ಮಾಡಿ ತಗೋಬೇಕು ಸರ್ ಇಲ್ಲಿ ಉತ್ತರ ಕರ್ನಾಟಕಕ್ಕೆ.
ಹ್ಮ್ ಮತ್ತೆ ರೈತರಿಗೂ ಈ tissue culture ಬಗ್ಗೆ ತಿಳುವಳಿಕೆ ಹೇಳ್ಬೇಕು.
ಇದು ರೈತರಿಗೇನು ತಿಳುವಳಿಕೆ ಹೇಳ್ಬೇಕು.
ಹ್ಞೂ ಸರ್.
ಆಮೇಲೆ ಗುಣಮಟ್ಟದ ಸಸಿಗಳು ಈ ಭಾಗದೊಳಗಿನ ಹಾಡಾದು ಅಂದ್ರೆ ಇಲ್ಲಿ ರೈತರಿಗೆ ಇನ್ನೂ ಚೆನ್ನಾಗಿ ಬರ್ತಾವ ಸರ್.
ಹೌದು ಹೌದು ಸರ್.
ಈ ವಾತಾವರಣಕ್ಕೆ, ಈ ಬಿಸಿಲಿಗೆ, ಈ ಮಳೆಗಾಳಿಗೆಲ್ಲ ಇಲ್ಲಿಗೆ ಸೆಟ್ ಆಗಿಬಿಟ್ರ ಅದಕ್ಕೆ ನಾವು ಉತ್ತರ ಕರ್ನಾಟಕ ಯಾಕ ಜವಾರಿ ಬಾಳೆ ಯಾಕಷ್ಟು ಇದನ್ನ ಆಗೈತ ಅಂದ್ರೆ ಅದು ಎಲ್ಲ ಇದನ್ನು ಕ್ಲೈಮೇಟ್ಗೆ ಹೊಂದ್ಕೋತದ ಸರ್. ನಮ್ಮ ಉತ್ತರ ಕರ್ನಾಟಕ ಕ್ಲೈಮೇಟ್ಗೆ ಹೇಳಿ ಮಾಡಿಸಿದಂತ ತಳಿ ಸರ್ ಅದು.
ಹೊಂದ್ಕೊಂತದ. ಹೌದು.
ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಭಾಗ ಸರ್, ಎರಡು ಕಡೆನೂ ಚೆನ್ನಾಗಿ ಬರ್ತದೆ ಸರ್ ಜವಾರಿ ಬಾಳೆ.
ಹ್ಮ್ ಹಂಗಾಗಿ ನೀವು ಇದಕ್ಕೆ ಜಾಸ್ತಿ ಒತ್ತು ಕೊಡ್ಲಕತ್ತೀರಿ.
ಒತ್ತು ಜಾಸ್ತಿ ಒತ್ತು ಕೊಟ್ಟಿದ್ದು ಜವಾರಿ ಬಾಳೆನ ಸರ್.
ಹಾಂ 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 ಸರ್, ನಿಮ್ಮ ಸಸಿಗಳು ಎಲ್ಲೆಲ್ಲಿವರೆಗೂ ಹೋಗಿದಾವೆ, ಯಾವ ಥರ ಆರ್ಡರ್ ಆಗಿದಾವೆ ಸರ್?
ಅದನ್ನೇ ಇದನ್ನ ಮಾಡ್ತೀವಿ. ಹೌದು ಸರ್. ಸರ್ ಈ ಕಡೆ ಅಂದ್ರೆ ರಾಜಾಪುರಿ ಜವಾರಿ ಬಾಳೆನಲ್ಲಿ ಈ ಕಡೆ ನೀವು ಹೆಚ್ಚು ಕಡಿಮೆ ಇಲ್ಲಿ ಪಂಢರಪುರ, ಸಂಗೋಲ, ಜತ್ ತಾಲೂಕಲ್ಲಿ ಜಾಸ್ತಿ ಹೋಗ್ತದೆ ಸರ್.
ಹ್ಮ್
ಸಾಂಗ್ಲಿ ಕಡೆ ಜಾಸ್ತಿ ಹೋಗ್ತದೆ, ಆಮೇಲೆ ಕೊಲ್ಹಾಪುರ ಕಡೆ ಹೋಗ್ತದೆ.
ಹ್ಮ್ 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 ಹ್ಮ್
ಈ ಕಡೆ ಈ ಕಡೆ ನಮ್ಮ ಕರ್ನಾಟಕ ಭಾಗ ಅಂದ್ರೆ ಕಡಿಮೆನೆ ಸರ್.
ಹ್ಮ್
ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗೆ ಜಾಸ್ತಿ ಸರ್.
ಹ್ಮ್ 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 ಹಾಂ ಸರ್.
ಈ ನಮ್ಮ ಜವಾರಿ ಬಾಳೆ ಇರೋದು. G9 ಬಾಳೆ ನಾವು ಹೋದ ವರ್ಷ ಗುಂಡ್ಲುಪೇಟೆ ಒಳಗೂ ಕೊಟ್ಟೆವು ಸರ್, ಮೈಸೂರು ಭಾಗಕ್ಕೆ ಗುಂಡ್ಲುಪೇಟೆ ಒಳಗೂ ಕೊಟ್ಟೆವು ಸರ್.
ಗುಂಡ್ಲುಪೇಟೆವರೆಗೂ ಕೊಟ್ಟಿರಿ. ಹ್ಮ್ ಹ್ಮ್ ಹ್ಮ್
ಈ ಸಲ ಮತ್ತೆ ನೆಟ್ಪಾಟ್ ಆರ್ಡ್ರು ಬೇರೆ ಕಡೆಯಿಂದನೂ ಬಂದದ ಸರ್.
ಹ್ಮ್ ಹ್ಮ್ ಹ್ಮ್
ಗುಜರಾತದಿಂದ ನೆಟ್ಪಾಟ್ಗಳು ಕೊಡ್ತೀವಿ ಸರ್. ಸಣ್ಣ ಗಿಡ ಬರ್ತದೆ ನೆಟ್ಪಾಟ್ ಅಂದ್ರೆ ಈ ಆಗ್ಲೇ ತೋರಿಸಿ ಪ್ಲಾಂಟೇಶನ್ ಮಾಡೋ ಗಿಡಗಳನ್ನು ಅವ್ರು ನರ್ಸರಿ ಅವರು ತೊಗೊಂಡು ಹೋಗ್ತಾರೆ ಸರ್.
ಓಹೋ ಹೋ ಹೋ.
ಅಲ್ಲಿ ಹೋಗಿ ಕೊಡ್ತಾ ಇದೀವಿ ಸರ್.
ಅವ್ರು ಪ್ಲಾಂಟೇಶನ್ ಮಾಡ್ಕೊಂತಾರೆ.
ಅವ್ರು ಪ್ಲಾಂಟೇಶನ್ ಮಾಡ್ಕೊಂಡು ಅವ್ರು ರೆಡಿ ಮಾಡಿ ಕೊಡ್ತಾರೆ ಸರ್.
ಹಾಂ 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 ಸರ್, ಮುಖ್ಯವಾಗಿ ಈಗ ರೈತರ ತಲೆಯಲ್ಲಿ ಏನಿರ್ತದೆ ಅಂದ್ರೆ tissue culture ಬಾಳೆ ಅಂದ್ರೆ ಎಲ್ಲ ಕೆಮಿಕಲ್ ಹಾಕಿ ಅದನ್ನ ಸಸಿ ತಯಾರು ಮಾಡಿರ್ತಾರೆ.
ಹೌದು ಹೌದು ಸರ್. ಹಾಂ ಸರ್.
ಅದನ್ನ ತಂದ್ಮೇಲೆ ನಾವು ಕೆಮಿಕಲ್ ಹಾಕಿ ಬೆಳೆಸ್ಬೇಕಾಗ್ತದೆ. ಕೆಲವೊಬ್ರು ಸಾವಯವ ಕೃಷಿ ಮಾಡೋರಿಗೆ ಅದು ಮಾಡೋಕ್ಕಾಗಲ್ಲ, ಈ ತರ ಎಲ್ಲ ವಿಚಾರ ಇರ್ತದೆ.
ಹಾಂ ಸರ್.
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದು ತಪ್ಪು ಸರ್ ಹೇಳೋದು ಅವರು. ಯಾಕೆ ತಪ್ಪು ಅಂತೀನಿ ಅಂತಂದ್ರೆ, ಇಲ್ಲಿ ಲ್ಯಾಬ್ ಒಳಗೆ ಏನದು ಭ್ರೂಣ ಸ್ಟೇಜ್ ಒಳಗೆ ಏನು ತಯಾರಾಗ್ತದ ಅದು ಬೇರೆನೇ ಸರ್.
ಹಾಂ
ನೀವು ಇಲ್ಲಿ ಬಂದ ಮೇಲೆ ನೀವು ಅದನ್ನ ಸಾವಯವ ಒಳಗೂ ಬೆಳೆಸ್ಬೋದು, ರಾಸಾಯನಿಕ ಒಳಗೂ ಬೆಳೆಸ್ಬೋದು. ನನ್ನ ಒಂದು ವೈಯಕ್ತಿಕ ವಿಚಾರ ಹೇಳ್ಬೇಕಂತಂದ್ರೆ ಸರ್, ಎರಡೂನು ಸ್ವಲ್ಪ ಪ್ರಮಾಣದೊಳಗೆ ಮಾಡಿದ್ರೆ, ಸ್ವಲ್ಪ ರಾಸಾಯನಿಕ ಸ್ವಲ್ಪ ಸಾವಯವ ವಸ್ತುಗಳು ಜಾಸ್ತಿ ಉಪಯೋಗ ಮಾಡಿ ಬೆಳೆಸಿದ್ರೆ ಬಹಳ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಬೆಳಿಬೋದು ಸರ್.
ಹ್ಮ್ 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 ಹಾಂ ಸರ್. ಹಾಂ ಸರ್.
ಬಾಳೆ ಬಾಳೆ ಬೆಳಿಬೋದು ಅಂತ ಹೇಳ್ತೀನಿ ಸರ್ ನಾನು.
ಬೆಳಿಬೋದು ಅಂತ ಹೇಳ್ತೀರಿ. ಹಾಂ ಸರ್.
ಯಾಕಂದ್ರೆ ನಾನೀಗ ಆಲ್ರೆಡಿ ನಿಮ್ಗೆ ಪ್ಲಾಟು ತೋರ್ಸೇನಿ ಸರ್, ಯಾವ ಥರ ಬರ್ತದೆ ಏನು ಅಂತ ನೀವು ನೋಡ್ಬೋದು
ಓಕೆ. ಹಾಂ ಸರ್. ಸರ್, ವಿಶೇಷವಾಗಿ ನಿಮ್ಮ ಈ tissue culture ಸಸಿಗಳು, ಬಾಳೆ ಸಸಿಗಳು ಬೇಕಂದ್ರೆ ಎಷ್ಟು ತಿಂಗಳು ಮುಂಚೆ ಆರ್ಡರ್ ಕೊಡ್ಬೇಕಾಗ್ತದೆ?
ಹ್ಞೂ ಸರ್. ಸರ್, ಜವಾರಿ ಬಾಳೆ ಬೇಕಂದ್ರೆ ನೀವು 2 ತಿಂಗಳ ಮುಂಚೆನೇ ಆರ್ಡರ್ ಕೊಡ್ಬೇಕಾಗ್ತದೆ.
ಹಾಂ,
G9 ಬೇಕಂದ್ರೆ 1 ತಿಂಗಳ ಮುಂಚೆ ಆರ್ಡರ್ ಕೊಡ್ಬೇಕಾಗ್ತದೆ.
ಮುಂಚೆನೇ ಆರ್ಡರ್ ಕೊಡ್ಬೇಕು.
ಆರ್ಡರ್ ಕೊಡ್ಬೇಕು.
ಈಗ ಇವತ್ತೇ ಬಂದು ನನ್ಗೆ ಸಸಿ ಬೇಕಂದ್ರೆ ಸಿಗಲ್ಲ.
ಬೇಕಂದ್ರೆ ಸಿಗೋದಿಲ್ಲ ಸರ್. ಇವತ್ತೇ ಬಂದು ಬೇಕು ನನಗೆ ಈಗ ಸದ್ಯ ಬೇಕು ಅಂದ್ರೆ ಸಿಗೋದಿಲ್ಲ ಸರ್.
ಹಾಂ ಹಾಂ ಹಾಂ
ಯಾಕಂದ್ರೆ ತಯಾರಾಗಕ್ಕೆ 1ರಿಂದ 1.5 ತಿಂಗಳ ಹೋಗ್ತದೆ.
ಹಾಂ ಸರ್.
ವಾತಾವರಣದ ಮೇಲೆ ಡಿಪೆಂಡ್ ಆಗ್ತಿರ್ತದೆ.
ಹಾಂ ಹಾಂ ಮುಂದನ ಆಗ್ಬೋದು.
8 ದಿವಸ ಹಿಂದನೂ ಆಗ್ಬೋದು, 8 ದಿವಸ ಮುಂಚೆನೂ ಆಗ್ಬೋದು, ಆ ಥರ ಬರ್ತದೆ.
ಹಾಂ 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 ಒಟ್ಟಿನಲ್ಲಿ ಮುಂಚೆನೇ ನಿಮಗೆ ಆರ್ಡರ್ ಕೊಡ್ಬೇಕು.
ಮುಂಚೆನೇ ಆರ್ಡರ್ ಕೊಟ್ರೆ ತಯಾರು ಮಾಡಕ್ಕೆ ನಮಗೂ ಅನುಕೂಲ ಆಗ್ತದೆ
ಹಾಂ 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 ಸರ್, ಪ್ರೈಸಸ್ ಏನೇನು ಇರ್ತವೆ ಸರ್?
ಸರ್. ಈಗ G9 ಬಾಳೆ 17 ರೂಪಾಯಿ ಕೊಡ್ತಾ ಇದೀವಿ ಸರ್ ಪ್ರೆಸೆಂಟು.
ಹ್ಞೂ, ಪ್ರೆಸೆಂಟ್. ಹಾಂ,
ಜವಾರಿ ಬಾಳೆ 27 ರೂಪಾಯಿ ಕೊಡ್ತಾ ಇದೀವಿ.
27 ರೂಪಾಯಿ.
ಹ್ಞೂ, ಹೆಚ್ಚು ಕಡಿಮೆ ಆಗ್ತದೆ.
ಹೆಚ್ಚು ಕಡಿಮೆನೇ ಆಗ್ತವೆ ಸರ್ ಪ್ರೈಸಸ್?
ಸಸಿಗಳು ಜಾಸ್ತಿ ಇತ್ತಂದ್ರೆ ಅದ್ರೊಳಗೆ ನಾವು ಡೆಲಿವರಿನೂ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಜಾಸ್ತಿ ಇತ್ತಂದ್ರೆ, ಕಡಿಮೆ ಇತ್ತಂದ್ರೆ ಅವರ ತೊಗೊಂಡು ಹೋಗ್ಬೇಕಾಗ್ತದೆ.
ಓಕೆ, ಧನ್ಯವಾದಗಳು ಸರ್.
ಸರ್ವಿಸ್ ಕೊಡ್ತಾ ಇದ್ದೀವಿ.
ಹಾಂ, ನಮಸ್ಕಾರ.
ನಮಸ್ಕಾರ ಸರ್.